ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಜಾಣವರಿ, ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ. ಜಾಣವರಿ, ನೀನು, ನೀನು, ಜಾಣವರಿ. ಬಂಗಾರ ನೀನು? ಬಂಗಾರ. ಒಂದೆರಡು ಕಮೆಂಟ್ಸ್ಗಳಿಗೆ ಉತ್ತರ ಕೊಡಬೇಕು ಅನ್ನಿಸ್ತು ನನಗೆ, ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಓವರ್ ಆಕ್ಟಿಂಗ್ ಅಂತೂ ಖಂಡಿತ ಮಾಡ್ತಿಲ್ಲ ನಾನು.
Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಬಂದಿರೋಂಥದ್ದು ಚಿಕ್ಕಣ್ಣನ ಮನೆಗೆ ಬಂದಿದ್ದೀನಿ. ಏನಕ್ಕೆ ಅಂತಂದರೆ because ನಾನು ಊರಿಗೆ ಹೊರಟಿದ್ದೀನಿ, ಹಂಗಾಗಿ ಅಣ್ಣನಿಗೆ ಹೇಳೋಗೋಣ ಅಂತೇಳಿ ಬಂದೆ. ಇಲ್ಲಿ ನಮ್ಮ ಅಮ್ಮು ನೋಡ್ತಾ ಕೂತಿದ್ದಾನೆ, ಅತ್ತೆಲ್ಲೋ ರೆಡಿಯಾಗಿ ಬಂದುಬಿಟ್ಟಿದಾರಲ್ಲ, ಎಲ್ಲೋ ಹೊರಟಿದ್ದಾರೆ ಅಂತ ಹೇಳ್ಬಿಟ್ಟು. ನಾವು ಬಂದ ತಕ್ಷಣ ಅವ್ನು ಕೇಳೋದೇ ಇಷ್ಟೇ, ಅತ್ತೆ ನೀನು ಟೀ ಕುಡಿತೀಯಾ, ಕಾಫಿ ಕುಡಿತೀಯಾ ಅಥವಾ ಜ್ಯೂಸ್ ಕುಡಿತೀಯಾ ಅಂತ ಕೇಳ್ತಾನೆ. ಹೋದ ಸಲ ಬಂದಾಗೂ ಕೂಡ ಅಷ್ಟೇ, ಅತ್ತೆ ನಾನು ಜ್ಯೂಸ್ ಮಾಡ್ತೀನಿ ಜ್ಯೂಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಅಣ್ಣ ದೊಡ್ಡಣ್ಣ ಅಂತಂದರೆ ಎರಡನೇ ಅಣ್ಣನ ಕರ್ಕೊಂಡೋಗ್ಬಿಟ್ಟು ಇಬ್ಬರು ಸೇರ್ಕೊಂಡು ಜ್ಯೂಸ್ ಮಾಡಿ ಕೊಟ್ಟಿದ್ರು. ಈ ವಯಸ್ಸಿಗೆ ಜ್ಯೂಸ್ ಮಾಡೋಷ್ಟು ಅವನು ತಲೆ ಓಡಿಸ್ತಾನೆ ನೋಡ್ರಿ. ಬಂದಿರೋರಿಗೆ ಯಾವ ಥರ ಟ್ರೀಟ್ ಮಾಡಬೇಕು, ಯಾವ ಥರ ನೋಡ್ಕೋಬೇಕು, ಅವ್ರಿಗೆ ಏನು ಬೇಕು ಏನು ಬೇಡ ಅಂತ ಕೇಳೋಷ್ಟು ನಾಲೆಡ್ಜು. ಪುಟ್ಟ ಪುಟ್ಟ ಮಕ್ಕಳು ಇಷ್ಟೆಲ್ಲ ಈ ಥರ ಎಲ್ಲ ನಡ್ಕೊಂತಾರೆ ಅಂದರೆ ಎಷ್ಟು ಖುಷಿ ಆಗುತ್ತಲ್ಲ ನೋಡೋದಕ್ಕೆ, ಕೇಳೋದಕ್ಕೆ ಚಂದ.
ನೀನು ಹೇಳ್ಬೇಡ, ಅವ್ನು ಕೊಡ್ತಾನೆ. ಕುತ್ಕೊಳ್ಳೋದು ಓಡ್ಸೋದು ತಗೊಂಬ.
ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೀನು ಊರಿಗೆ ಬಾ ಆಯ್ತಾ?
ಶೀರಾ.
ಹಾ, ಶಿರಾ ಕೊಡ್ತೀವಿ.
ಯಾಕೆ?
ಯಾವಾಗ ಬರ್ತೀರಾ?
ಯಾವಾಗ ಬರ್ತೀರಾ?
ನಂದು 15 ಬರ್ಬೇಕು ಕಣ್ಗುಂಡ.
ಬೇಗ ಬನ್ನಿ.
ಬೇಗ ಬನ್ನಿ.
ಬೇಗ ಬರ್ತೀವಿ ಆಯ್ತಾ? ಬಾಯ್.
ಇವತ್ತು.
ಶಿರ ಜಾಣವರಿ, ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ. ಜಾಣವರಿ, ನೀನು, ನೀನು, ಜಾಣವರಿ. ಬಂಗಾರ ನೀನು? ಬಂಗಾರ ನೀನು, ಟಾಟಾ.
ಇದ್ ಬಿಸಿ ಹಾಕ್ತೀಯಾ?
ಇಲ್ಲ, ತಗೊಂಡೋಗ್ತೀನಿ.
ಬಾಯ್.
ಬಾಯ್.
ಯಾವಾಗ ಬರ್ತೀರಾ?
ನಾನು 15 ದಿನ ಬಿಟ್ಕೊಂಡು ಬರ್ತೀನಿ ಆಯ್ತಾ?
ಬೋಡಿ ಬಂತಾ?
ಇಲ್ಲ, ಹೋಗ್ತೀನಿ, ಅಲ್ಲಿ ಬಸ್ ವೇಟ್ ಮಾಡ್ತೀನಿ. ಬರ್ತೀನಿ ಕಲ.
ಬಾಯ್, ಹುಷಾರು. ಬಾಯ್, ಹುಷಾರಿರಲಿ.
ನೀನು ಹುಷಾರು, ಬೋಡಿನ ಚೆನ್ನಾಗಿ ನೋಡ್ಕ. ಅಪ್ಪಂಗೆ ಚೆನ್ನಾಗಿ ಕೈಗೆ ದುಡ್ಡು ಕೊಡ್ಬೇಕು, ಹಿಂಗೆ ಮಿಸಾಕ್ಬಾರ್ದು ಆಯ್ತಾ? ಆ ಗೌತಮಣ್ಣನ ಹೊಡಿಬಾರ್ದು, ಜಾಸ್ತಿ ಕಾಟ ಕೊಡ್ಬಾರ್ದು ಅಮ್ಮಂಗು ಅಪ್ಪಂಗು. ಜಾಣ ಬರೀ ಸ್ಕೂಲ್ಗೆ ಹೋಗ್ಬೇಕು.
ಟಾಟಾ.
ನಾನೇ ಕೂರತ್ತೀನಿ, ನಾಳೆ ಬರ್ತೀರಾ?
ಹ್ಞೂ, 15 ದಿನ ಬಿಟ್ಕೊಂಡ್ ಬರ್ತೀನಿ.
ಹ್ಞೂ ಸರಿ, ಬಾಯ್.
ಪುತ್ತ ಕೊಡು.
ಬಾಯ್ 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 ಕಲಾ. ಬಾಯ್.
ಬಾಯ್ ಹೋಗಿ.
ಬಾಯ್.
ಬಾಯ್.
ಬಾಯ್ ಬಾಯ್
ಬಾಯ್ ಬಾಯ್.
ಹಿಂಗೆ ಹೋಗ್ತೀನಿ. ಹಾಂ, ವಾರ ಬಿಟ್ಕೊಂಡ್ ಬರ್ತೀನಿ, ಆಯ್ತು.
ಬಾಯ್.
ಹಾಂ, ಬಾಯ್. ಹಾಂ, ಇಲ್ಲ ಬಿಡು, ಬಸ್ಸಲ್ಲಿ ಹೋಗ್ತೀನಿ.
ಛತ್ರಿ ಬೇಡ. ಹೋಯ್ತು ಬಸ್.
ಅವನ ಅಮ್ಮು ಏನು ಹೇಳ್ತಾ ಇದ್ದ ಅಂತಂದರೆ, ಛತ್ರಿ ತಗೊಂಡೋಗಿ, ಬಿಸಿಲು ಬರ್ತಾ ಇದೆ, ತುಂಬ ಬಿಸಿಲಿದೆ ಅಂತ ಹೇಳ್ತಾ ಇದ್ದಾನೆ friends.
Hi friends, welcome back to my channel. Friends, ಇವಾಗ ಏನಾಯಿತು ಗೊತ್ತಾ? ಬರುವಾಗ ಇವಾಗ ತಾನೇ ನಾನು ಜಸ್ಟ್ ಊರಿಂದ ಬಂದೆ. ಇನ್ನು ಬಂದಳಿ ನಾವು ಮುಖ ತೊಳ್ಕೊಂಡಿದ್ದೀನಿ ಅಷ್ಟೇ. ಹೋಗ್ಬಿಟ್ಟು ಸ್ನಾನ ಮಾಡ್ಕೋಬೇಕು, ಫ್ರೆಶ್ ಅಪ್ ಆಗಬೇಕು. ಅದನ್ನು ಫಸ್ಟು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇರೋದು. ಇವಾಗ ನಾವು ಬಸ್ ಇಳಿದಿದ್ದು ಸುಮಾರು ಟೈಮ್ ಎಷ್ಟಾಗಿದೆ ಗೊತ್ತಾ? ನೋಡ್ತೀನಿ ಬನ್ನಿ. ನೋಡಿ, ಟೈಮ್ ಬಂದು 7:20 ಆಗಿದೆ ಫ್ರೆಂಡ್ಸ್. ಟೈಮ್ ಬಂದು 7:20 ಹತ್ತತ್ರ. ಟೈಮ್ ಬಂದು 7:20. ಇವಾಗ ತಾನೇ ಜಸ್ಟ್ ಬಂದ್ವಿ ಬಾಗಿಲು ತೆಗೆದು ಮನೆಗೆ. ಸಾಯಂಕಾಲ ಆಗಿದೆ ನೋಡಿ, ಕತ್ಲು, ಕಿಟಕಿಯಲ್ಲೂ ಕೂಡ ಎಲ್ಲೂ ಬೆಳಕಿಲ್ಲ, ಫುಲ್ ಕತ್ಲಾಗಿದೆ. ಸಾಯಂಕಾಲ ಬಂದ್ವಿ ಇಷ್ಟೊತ್ತಿಗೆ. ಏನು ಅಂತಂದರೆ ಅಲ್ಲಿ ಆಟೋದವರು ಮಿನಿಮಮ್ ಚಾರ್ಜ್ 30 ರೂಪಾಯಿ ನೆನೆ ಬರೋದು. ಅಲ್ಲಿಂದ ಆಟೋ ಹತ್ಕೊಂಡು ಬರೋದಕ್ಕೆ ಮಿನಿಮಮ್ ಚಾರ್ಜನ್ನ 30 ರೂಪಾಯಿ ತಗೊತಾರೆ. ಸರಿ, ಎಷ್ಟು ಅಂತೇಳಿ ಒಂದಿಬ್ಬರ ಹತ್ರ ಕೇಳಿದೆ ನಾನು. ಎಷ್ಟು ಅಂತ ಹೇಳಿದ್ದಕ್ಕೆ ಒಬ್ರು 40 ಅಂದರು, ಇನ್ನೊಬ್ರು ಹಾಗೆ ಬಾಯಿಗೆ ಹೆಂಗೆ ಬರ್ದಂಗೆ ಸಾಯಂಕಾಲ ಹೊತ್ತಲ್ವಾ, ಯಾರು ಆಟೋನೇ ಗತಿಲ್ಲ, ಸಂಜೆ ಟೈಮ್ ಆದರೆ ಆಟೋ ಗತಿ ಇರೋದಿಲ್ಲ ಎಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಬಾಯಿ ಬಂದಾಗ ಕೇಳಿದರು. ಸರಿ ಬೇಡ ಅಂತ ಹೇಳ್ಬಿಟ್ಟು 30 ರೂಪಾಯಿ ಯಾರು ಹೇಳ್ತಾರೋ ಅವ್ರನ್ನೇ ನಾನು ಸೆಲೆಕ್ಟ್ ಮಾಡ್ಕೊಂಡು ಆಟೋ ಹತ್ಕೊಂಡು ಬಂದೆ. ಬಂದಮೇಲೆ ಆ ವಯ್ಯಂತಾಗೆ ಫೋನ್ಪೇ ಇದ್ರು ಕೂಡ ಫೋನ್ಪೇ ಇಲ್ಲ ಅಂತ ಹೇಳ್ದ ಆ ಮನುಷ್ಯ. ಅವಯ್ಯ ಫೋನ್ಪೇ ಇದ್ರೂ ಕೂಡ ಫೋನ್ಪೇ ಇಲ್ಲ, ನನಗೆ ಕ್ಯಾಶೇ ಕೊಡ್ರಿ ಅಂತಂದ. ನಾನು ಕ್ಯಾಶ್ ಇಡೋದೇ ಕಮ್ಮಿ ಆಗ್ಬಿಟ್ಟಿದೆ, ಬರೀ ಫೋನ್ಪೇನೇ ಆಗೋಗ್ಬಿಟ್ಟಿದೆ, ಫೋನಲ್ಲೇ ಪೇ ಮಾಡೋದು ಥರ ಆಗೋಗ್ಬಿಟ್ಟಿದೆ. ಎಲ್ಲೂ ಕೂಡ ಚೇಂಜ್ ಸಿಗ್ತಾ ಇಲ್ಲ. ನನಗೂ ATM ಹೋಗಿ ಬಿಡಿಸ್ಕೊಳ್ಳೋಣ ಅಂದರೆ ATM card ಸ್ವಲ್ಪ ಏನೋ ಟ್ರಬಲ್ ಕೊಟ್ಟಿತ್ತು. ಹಾಗಾಗಿ ATM card ಯಾಕೋ ವರ್ಕ್ ಆಗ್ತಾ ಇರಲಿಲ್ಲ. ಅದಕ್ಕೆ ನಾನು ಏನೋ ಫೋನ್ಪೇ ಇತ್ತಲ್ಲ, ಏನೋ ಆಧಾರ್ ಕಾರ್ಡ್ ಇತ್ತಲ್ವ, ನನಗೆ ಅಷ್ಟು ಅವಶ್ಯಕತೆ ಇರಲಿಲ್ಲ ದುಡ್ಡನ್ನ ಕ್ಯಾರಿ ಮಾಡ್ಕೊಂಡು ಹೋಗೋಂಥದ್ದು, ಮನಿ ಕ್ಯಾರಿ ಮಾಡ್ಕೊಂಡು ಹೋಗೋಂಥದ್ದು. ಹಾಗಾಗಿ ನಾನೇನು ಮಾಡಿದೆ, ಸರಿ ಅಂತ ಆಟೋ ಹೊತ್ಕೊಂಡು ಮನೆ ತಗ ಬಂದಿದ್ದೀನಿ, ಫೋನ್ಪೇ ಇಲ್ಲ ಅಂತ. ಆ ವೈ ಮೋಸ ಇದ್ದೂರೇನೆ ನೋಡಪ್ಪ, ಈ ಮನೆ ನೋಡಿದ್ಯಾ, ನಾಳೆ ಬಾ ಬೇಕಿದ್ರೆ ಕೊಡ್ತೀನಿ ಅಂತ ಏನಾದರೂ ಒಂದು ಹೇಳಿ ಕಳಿಸ್ಬೋದಾಯ್ತು. ಈ ಊರಲ್ಲಿ ತುಂಬ ಜನ ಪರಿಚಯನೂ ಇರ್ತಾರೆ. ಇವಾಗ ಏನು ಮಾಡೋದು, ನನ್ನ ಹತ್ರ ನಿನ್ನ ಹತ್ರ ಫೋನ್ಪೇ ಇಲ್ಲ, ನನ್ನ ಹತ್ರ ಕ್ಯಾಶ್ ಇಲ್ಲ ಅಂತೇಳಿ ಹೇಳ್ಬೋದಾಗಿತ್ತು. ಹಂಗೆ ಆಗ್ಬಾರ್ದು ಪಾಪ, ಅವ್ರಿಗೆ ಏನು ಕಷ್ಟ ಇರುತ್ತೋ ಏನು ಸಮಸ್ಯೆ ಇರುತ್ತೋ ಅಂತ ಹೇಳ್ಬಿಟ್ಟು ನಾನು ಸರಿ ಅಂತ ಹೇಳ್ಬಿಟ್ಟು ಅಂಗಡಿ ಹತ್ರ ಕರ್ಕೊಂಡೋಗಿ ಇದೇ ಆಟೋದಲ್ಲಿ ಕೂತ್ಕೊಂಡು ಒಂದೆರಡು ಮುಂದ್ಗಡೆ ಅಂಗಡಿ ಇದಾವೆ, ಅಂಗಡಿ ಹತ್ರ ಅಲ್ಲಿ 3-4 ಅಂಗಡಿ ಹತ್ರ ಎಲ್ಲ ಕೇಳ್ಕೊಂಬಂದಿದ್ದೀನಿ. 30 ರುಪೀಸ್ ಚೇಂಜ್ ಇದ್ರೆ ಕೊಡಿ, ನಾನು ನಿಮಗೆ ಫೋನ್ಪೇ ಮಾಡ್ತೀನಿ, 30 ರುಪೀಸ್ ಚೇಂಜ್ ಇದ್ರೆ ಕೊಡಿ, ನಾನು ನಿಮಗೆ ಫೋನ್ಪೇ ಮಾಡ್ತೀನಿ ಅಂತೇಳಿ ಈ ವಯ್ಯ 3-4 ಅಂಗಡಿ ತಿರ್ಗಾವರೆಗೂ ಸುಮ್ಮನೆ ಕುಂತಿದ್ದಾರೆ ಆಟೋದಲ್ಲಿ ಮನುಷ್ಯ.
ಹೇಳ್ಬಾರ್ದ, ಬಿಡ್ರಿ ಅತ್ಲಾಗ ಹೋಗ್ಲಿ ಫೋನ್ಪೇದಾಗ ಅಂತೇಳಿ ಹಾಕ್ರಿ ಅಂತೇಳಿ. ಇಲ್ಲಿ ಇಲ್ಲ ಅಂದು ಆಮೇಲೆ 3-4 ಅಂಗಡಿ ಅಲ್ದಿದ್ದಾದ್ಮೇಲೆ ಹಾಕೊಳ್ರಿ ನಂಬರು ಫೋನ್ಪೇನೇ ಮಾಡ್ರಿ ಅಂತೇಳಿ ಅವಾಗ ಪಟ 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 ಅಂತ ಫೋನ್ ನಂಬರ್ ಹೇಳಿದ್ದವಯ್ಯ, ಫೋನ್ಪೇ ಮಾಡ್ರಿ ಅಂತ. ಇಷ್ಟೊಂದು ಅಲಿಸ್ಬೇಕಾಗೈತ? ನಾವು ಒಬ್ರಿಗೆ ಅನ್ಯಾಯ ಆಗಬಾರ್ದು, ಪಾಪ ಅವರು ಕಷ್ಟಪಟ್ಟು ಬಂದಿರ್ತಾರಲ್ವ, ಕಷ್ಟಪಟ್ಟು ದುಡಿತಾರಲ್ವ, ಆ 30 ರೂಪಾಯಿ ಅವ್ರಿಗೆ ದೊಡ್ಡ ಅಮೌಂಟ್ ಆಗಿರುತ್ತೆ. ಒಂದು ಗಿರಾಕಿ ಸಿಕ್ಕರೆ ಅವ್ರಿಗೆ ಎಷ್ಟೋ ಒಂದು ಹೊತ್ತಿಗೆ ಹಾಲಿಗಾಗಿರುತ್ತೆ. ಅವರಿಗೆ ನಾವು ಇಲ್ಲ ಅಂತ ಹೇಳ್ಬಿಟ್ಟು ನಾಳೆ ಕಳ್ಸೋದು ದೊಡ್ಡದಲ್ಲ, ಅವರೇ ಮರಿತಾರ, ನಾವೇ ಮರಿತೀವೋ. ಅವ್ರು ಬರ್ಲಾರ್ದೆ ಸುಮ್ಮನೆ ಅಲ್ಲಿ ಬಂದು ಕೇಳಲಾರ್ದೇ ಸುಮ್ಮನೆ ಆಗ್ಬಿಟ್ರೆ ಪಾಪ ಅವ್ರಿಗೆ ಯಾಕೆ ತೊಂದರೆ ಕೊಡ. ಆ ಮನುಷ್ಯ ಫೋನ್ಪೇ ಇದ್ದೂ ಕೂಡ ನಂತ ಫೋನ್ಪೇ ಕ್ಯಾಶೇ ಕೊಡ್ರಿ ಕ್ಯಾಶೇ ಕೊಡ್ರಿ ಅಂತ ಕುತ್ಕೊಂಡ್ಬಿಟ್ಟಿದ್ದು. ಆ ಫೋನ್ ಅವಾಗ ಆ ಫೋನ್ಪೇ ನಂಬರ್ ನೋಡಿದರೆ ಅವ್ರಿಗೆ ಹೆಂಡತಿ ಹೆಸರಲ್ಲಿ ಇರೋಂಥದ್ದು ಸವಿತಾ ಅಂತ ಏನೋ ಇತ್ತು. ಫೋನ್ಪೇ ನಂಬರಿಂದ ಫೋನ್ಪೇ ಮಾಡೋದಕ್ಕೆ ಆ ನಂಬರ್ ಹೇಳಿದ್ರಲ್ಲ, ಆ ನಂಬರ್ ಹೊಡೆದಿದ್ದಕ್ಕೆ ಹೆಸರು ಬಂದಿದ್ದು ಸವಿತಾ ಅಂತ. ಹೆಂಡತಿ ಹೆಸ್ರಿಗೆ ದುಡ್ಡು ಹಾಕೋದು ಅವ್ರಿಗೆ ಅಷ್ಟೊಂದು ಇರಿಟೇಟ್. ಹೆಂಡತಿ ಏನು ಮನೆಗೆ ತಾನೇ ಬಳಸ್ತಾರೆ, ಏನೇ ಬೇರೆದಕ್ಕೇನು ಬಳಸಲ್ವಲ್ಲ, ಅದಕ್ಕೆ ನಮ್ಮನ್ನು ಅಷ್ಟೊಂದು ಅಯ್ಯೋ ಅಲ್ಸ್ಬಿಟ್ಟವಯ್ಯ. ಇವತ್ತು ಆ ಥರದೊಂದು ಇನ್ಸಿಡೆನ್ಸ್ ಆಯಿತು ಫ್ರೆಂಡ್ಸ್. ಯಾಕೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಮಾಡಿಕೊಂಡೆ. ಇವಾಗ ತಾನೇ ಜಸ್ಟ್ ಬಂದಿದ್ದೀವಿ ಫ್ರೆಂಡ್ಸ್, ಇವಾಗ ತಾನೇ. ಇವಾಗ ಏನಾದರೂ ಫಸ್ಟು ಆಶಾ ಫ್ರೆಶ್ ಅಪ್ ಆಗೋಕೆ ಹೋಗಿದ್ದಾಳೆ. ಸ್ವಲ್ಪ ಎಲ್ಲ ಸ್ವಲ್ಪ ಮೇಲ್ಮೇಲೆಲ್ಲ ಒರೆಸ್ಕೊಂಡ್ಬಿಟ್ಟು ಫ್ರೆಶ್ ಅಪ್ ಆಗಿ ಬಂದು ಅಡುಗೆ ಮಾಡಬೇಕು. ಏನಾದರೂ ಸ್ವಲ್ಪ ಮೊಟ್ಟೆ ಏನಾದರೂ ತೊಗೊಂಬಂದಿದ್ದೀನಿ, ಈಗ ಮೊಟ್ಟೆ ಏನಾದರೂ egg rice ಏನಾದರೂ ಮಾಡೋಣ ಅಂತ, egg rice ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹೋಗಿ ಹಾಲು, ಅಕ್ಕಿ, ಮೊಟ್ಟೆ ಇರಲಿಲ್ಲ, ತೊಗೊಂಬಂದೆ. ಇಲ್ಲಿದೆ ನೋಡಿ ಮೊಟ್ಟೆ. ಕಾಫಿ ಕುಡಿದ್ಬಿಟ್ಟು ಫ್ರೆಶ್ ಅಪ್ ಆಗಿ ಬಂದು ಕಾಫಿ ಕುಡಿದ್ಬಿಟ್ಟು ಆಮೇಲೆ egg rice ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಸಿಗ್ತೀವಿ, ಓಕೆನಾ? ಬಾಯ್.
ಎಲ್ಲಾದರೂ ಹೋದರೆ ಬಂದರೆ ಅಂತೂ ತಲೆನೋವಂತೂ ಗ್ಯಾರಂಟಿ ಲೈಟಾಗಿ ಇದ್ದೇ ಇರುತ್ತೆ. ಮುಂಚೆಂತೂ ತಲೆನೋವು ಎಲ್ಲೂ ಹೋಗೋದು ಬೇಡ ಬರೋದು ಬೇಡ, ಮನೇಲೇ ಇದ್ದರೂ ಕೂಡ 24 ಗಂಟೆ ತಲೆನೋವು ರೆಡಿ ರೆಡಿ ಥರ ಇರೋದು. ಏನಂತಂದರೆ ಯಾವುದಾದ್ರೂ ಒಂದು ಮೂಲೆಯಲ್ಲಿ ತಲೆ ಚಿಟ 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 ಅನ್ನೋ ಥರನೇ ಇರ್ತಿತ್ತು. ನನಗೆ ಏನಕ್ಕೆ ಬರ್ತಾಯಿದೆ ತಲೆನೋವು ಅಂತ ಗೊತ್ತಾಗ್ತಾ ಇರಲಿಲ್ಲ. ಬಟ್ ಇವಾಗ ಇತ್ತೀಚಿನ ಒಂದು ದಿನಗಳಲ್ಲಿ ಇದ್ದಕ್ಕಿದ್ದಂಗೆ ತಲೆನೋವು ಅನ್ನೋದು ಕಮ್ಮಿ ಏನೋ ಆಗ್ತಾ ಹೋಯ್ತು. ಬಟ್ ಆದರೆ ಪ್ರಯಾಣ ಅಂತ ಆ ಕಡೆ ಈ ಕಡೆ ಹಂಗೆ ಓಡಾಡಿದಾಗ ತಲೆನೋವು ಬರುತ್ತೆ. ಅವಾಗ ನನಗೆ ಬೆಸ್ಟ್ ರೆಮಿಡಿ ಅಂದರೆ ಬ್ರೂ ಕಾಫಿನೇ. ಈ ಬ್ರೂ ಕಾಫಿ ಅಂತೇಳಿ ಒಂದು ಲೋಟ ಕಾಫಿ ಕುಡಿದ್ಬಿಟ್ರೆ ಫಟ್ ಅಂತೇಳಿ ತಲೆನೋವು ಹೋಗ್ಬಿಡುತ್ತೆ. ಅದಕ್ಕೂ ಮೀರಿತು ಅಂದರೆ ಸ್ವಲ್ಪ ತಲೆಗೆ ಎಣ್ಣೆ ಹಾಕೊಂಡ್ಬಿಟ್ರೆ ಕೊಬ್ಬರಿ ಎಣ್ಣೆ ಕಮ್ಮಿ ಆಗ್ಬಿಡುತ್ತೆ.
ಫ್ರೆಂಡ್ಸ್ ಏನು ಗೊತ್ತಾ, ಯಪ್ಪ ನನಗೆ ಸ್ನಾನ ಮಾಡೋಕ್ಕೂ ಕೂಡ ಆಗಲಿಲ್ಲ, ಅಷ್ಟೊಂದು ನನಗೆ ಸುಸ್ತು ಆಯಾಸ ಸಂಕಟ ಆಗ್ತಾ ಇತ್ತು. ಕುತ್ಕೊಂಡೇ ಬಂದ್ವಿ, ಯಪ್ಪ ಲಾಂಗ್ ಜರ್ನಿ ಅಲ್ವಾ, ಸ್ವಲ್ಪ ಟಯರ್ಡ್ ಆದಂಗೆ ಆಯ್ತು, ಯಾಕೋ ಏನೋ ತುಂಬ ಸ್ವಲ್ಪ ಆಯಾಸ ಅನ್ನಿಸ್ತು. ಈ ಕಡೆ ಅಕ್ಕಿನೂ ಇಟ್ಬಿಟ್ಟಿದ್ದೀನಿ, ಈ ಕಡೆಲ್ಲ ಸ್ವಲ್ಪ ಮೇಲ್ಮೇಲೆಲ್ಲ ತೊಳ್ಕೊಂಬಿಟ್ಟೆ. ಏನಂದರೆ ಪಾತ್ರೆ ಇನ್ನೊಂದ್ಸಲ ವಾಶ್ ಮಾಡ್ಕೊಂಡಿದ್ದಾಯ್ತು, ಮತ್ತು ಗ್ಯಾಸು ಮತ್ತು ಇದು ಸ್ಲ್ಯಾಬು ಎಲ್ಲನೂ ಲೈಟಾಗೆಲ್ಲ ವಾಶ್ ಮಾಡ್ಕೊಂಡೆ. ಸ್ನಾನ ಮಾಡ್ಕೊಂಡ್ಬಂದು ಫಸ್ಟು ದೀಪನೂ ಕೂಡ ಹಚ್ಬಿಟ್ಟಪ್ಪ. ಫಸ್ಟು ಹೂವು ಏನು ಚೇಂಜ್ ಮಾಡಿಲ್ಲ ಫ್ರೆಂಡ್ಸ್.
ಹೂವು ಏನೂ ಚೇಂಜ್ ಮಾಡಿಲ್ಲ. ನಂಗಂತೂ ನಿಂತ್ಕೊಳ್ಳೋಕ್ಕೂ ತ್ರಾಣ ಆಗ್ತಾ ಇಲ್ಲ, ತುಂಬ ಸುಸ್ತು, ತುಂಬ ಆಯಾಸ ಆಗ್ತಾ ಇದೆ. ಅಲ್ಲಿ ಹೊರಗಡೆ ಹೋಗಿ ಏನಾದರೂ ಎಗ್ ರೈಸ್ ಏನೋ ಕಟ್ಟಿಸ್ಕೊಂಬರೋಣ ಅಂದರೆ ಸುಮಾರು ಅಲ್ಲೇ ಕತ್ಲಾಗ್ಬಿಟ್ಟಿತ್ತು. ಅಲ್ಲೆಲ್ಲ ನಿಂತ್ಕೊಂಡು ಎಲ್ಲಿ ಪರದಾಡೋದು ಅಂತ ಹೇಳ್ಬಿಟ್ಟು ಇಲ್ಲೇ ರೇಷನ್ ಅಂಗಡಿಯಲ್ಲಿ ಇವ ಆಟೋದರಿಗೆ ಚೇಂಜ್ ಕೊಡೋದಿತ್ತಲ್ವ, ಆ ಚೇಂಜ್ ಹುಡ್ಕೊಂತ ನಾನು ಹಂಗೆ ಹಾಲು ತೊಗೊಂಬಂದೆ. ಆ ಮನುಷ್ಯ ಪೇ ಮಾಡೋದು Paytm ಇಟ್ಕೊಂಡು ಫೋನ್ ನಂಬರ್ ಹೇಳ್ದಂಗೆ Paytm scan ಇದ್ರು ಕೂಡ ಸ್ಕ್ಯಾನ್ ಮಾಡಿ ನಾವು ಅಮೌಂಟ್ ಹಾಕ್ತಿದ್ವಿ. ಬರೀ 30 ರೂಪಾಯಿಗೆ 4-5 ಅಂಗಡಿನ ನನ್ನ ಚೇಂಜ್ ಇಲ್ಲ ಅಂತ ಚೇಂಜ್, ನಂತಗೂ ಕೂಡ ಕ್ಯಾಶೇ ಇಲ್ಲ, ನಂತ ಬರೀ ಪೇ ಮಾಡೋ ಅಂಥದ್ದು ಮೊಬೈಲಲ್ಲಿ ಫೋನ್ಪೇ ಐತೆ. ನಿಂತದ್ದು ಮಾಡ್ಕೊಂಡು ನಮಗೆ ತಲೆ ತಿಂದ್ಬಿಟ್ಟು ಅದೊಂದು ಅರ್ಧ ಅದನ್ನ ಸಾಕಾದಂಗೆ ಆಗ್ಬಿಟ್ಟಿದೆ. ಮನೆ ಇನ್ನೇನು ಕತ್ಲಾಗ್ಬಿಟ್ಟಿದೆ. ಮನೆಯೆಲ್ಲ ಕಸ ಗುಡಿಸಿ ನೆಲ ತೊಳೆಯೋಷ್ಟು ಟೈಮು ಇಲ್ಲ ಫ್ರೆಂಡ್ಸ್, ತುಂಬ ಆಯಾಸ ಆಗ್ತಾ ಇದೆ. ಇವಾಗ ಹೆಂಗ ಫಸ್ಟ್ ಬಿಸಿ ಬಿಸಿ ಕಾಫಿ ಮಾಡಿಕೊಟ್ಟು ನನ್ನ ಮಗಳಿಗೆ ಫಸ್ಟ್ ಕಾಫಿ ಮಾಡಿಕೊಟ್ಟು ಬಿಸ್ಕೆಟ್ ಇದೆ, ಗುಡ್ಡೆ ಬಿಸ್ಕೆಟು ತಿಂತಾಳೆಲ್ಲ ನೋಡೋಣ, ಕೇಳ್ತೀನಿ. ಆಶಾ, ಗುಡ್ಡೆ ಬಿಸ್ಕೆಟ್ ತಿಂತ್ಯಾ?
ಬೇಡ, ಬೆಳಗ್ಗೆ ತಿಂತೀನಿ.
ಅವಳಿಗೆ ಗುಡ್ಡೆ ಬಿಸ್ಕೆಟ್ ಏನು ಬೇಡವಂತೆ, ನನಗೆ ಒಂದೆರಡು ತಿಂದ್ಬಿಟ್ಟು ಕಾಫಿ ಕುಡಿಬೇಕು. ಫಸ್ಟು ಕಾಫಿ ಕುಡಿಬೇಕು. ನಾನು ಕಾಫಿ ಕುಡಿದ್ಬಿಟ್ರೆ ಎಂಥ ತಲೆನೋವಿದ್ದು ಫಟಾಫಟ್ ಅಂತ ಹೋಗ್ಬಿಡುತ್ತೆ ಫ್ರೆಂಡ್ಸ್. ಇವತ್ತೇನು ತಲೆನೋವು ಬಂದಿಲ್ಲ, ಬಟ್ ಆದರೂ ಎಣ್ಣೆ ಹಾಕೊಂಡಿದ್ದೀನಿ ಸ್ವಲ್ಪ, ಮೊನ್ನೆ ಎಲ್ಲ ತಲೆನೋವಿತ್ತಲ್ಲ ಹಂಗಾಗಿ ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕಿದ್ದೀನಿ.
ಎಣ್ಣೆ ಹಾಕೊಂಡಿದ್ದೀನಿ.
ಹ್ಞೂ, ತಲೆಗೆ ಸ್ವಲ್ಪ ನೆತ್ತಿಗೆ ಎಣ್ಣೆ ಹಾಕೊಂಡ್ರು ಕೂಡ ಒಂದೊಂದ್ಸಲ ಬಿಟ್ಟೋಗುತ್ತೆ. ಅದ್ರ ಜೊತೆ ಕಾಫಿ ಕುಡಿಬೇಕು ನನಗೆ, ಬಿಟ್ಟೋಗುತ್ತೆ ಫ್ರೆಂಡ್ಸ್. ಇಲ್ಲಿ ಇರುವೆ ಇತ್ತು, ಹಂಗಾಗಿ ಸೋಸ್ತಾ ಇದ್ದೀನಿ. ಸಕ್ಕರೆಯಲ್ಲಿ ಇರುವೆ ಆಗ್ಬಿಟ್ಟಿದಾವೆ, ಹಂಗಾಗಿ ಒಂದೊಂದು ಮಿಕ್ಕೊಂಡ್ಬಿಟ್ಟಿದಾವಲ್ವಾ, ಹಂಗಾಗಿ ನನ್ನ ಮಗಳಿಗೆ ಕಾಫಿ ಕೇಳಿದ್ರೆ ಫ್ರೆಂಡ್ಸ್ ಜಾಸ್ತಿ ಕೊಡ್ತಾ ಇದ್ದೀನಿ. ಅವಳು ಎಷ್ಟು ಮಟ್ಟಿಗೆ ಕಾಫಿ ಕುಡ್ದಳು ಊಟ ಮಾಡ್ತಾಳೋ ಗೊತ್ತಿಲ್ಲ. ಊಟ ಮಾಡ್ತಾಳೆ, ಅದೇನು ಲಿಕ್ವಿಡ್ ಥರ ನೀರು ಕುಡಿದಷ್ಟು ಕುಡ್ದಿರ್ತೀವಿ, ಅದು ಎಲ್ಲಿಗೆ ಯಾವ ಮೂಲೆಗೆ ಒಂದು 5 ನಿಮಿಷಕ್ಕೆ ಇದಾಗ್ಬಿಟ್ಟಿರುತ್ತೆ.
ಯಾರಿಗಾದ್ರೂ ಹಿಂಗೆ ಹೊರಗಡೆಯಿಂದ ಬಂದ ತಕ್ಷಣ ತಲೆನೋವು ಸ್ಟಾರ್ಟ್ ಆಗಿರುತ್ತೆ ಅಥವಾ ಬಿಸಿಲಿಗೆ ಹೋದರೆ ತಲೆನೋವು ಬರುತ್ತೆ, ಆ ಥರ ಏನಾದರೂ ಇತ್ತಂದರೆ ಈ ಬ್ರೂ ಕಾಫಿ ನಾನು ರೆಕಗ್ನೈಸ್ ಮಾಡೋದಕ್ಕೆ ತುಂಬ ಇಷ್ಟಪಡ್ತೀನಿ. ಏನಕ್ಕೆ ಅಂತಂದರೆ ತುಂಬಾ ಈಸಿಯಾಗಿ ತಲೆನೋವು ಬಿಟ್ಟೋಗುತ್ತೆ, ಅದೇನು ಅಷ್ಟು ಕಾಟ ಕೊಡೋವಂಥದ್ದಲ್ಲ. ನನಗೆ ಈ ರೆಮಿಡಿ ಗೊತ್ತೇ ಇರಲಿಲ್ಲ. ಜಾಸ್ತಿ ನಾವು ಮುಂಚೆ ಟೀ ಕುಡಿತಾ ಇದ್ದಿದ್ದು ಬರೀ ಟೀ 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 ಅಂತಲೇ ಕಾಲ ಕಳೀತಾ ಇದ್ವಿ. ಟೀಯಿಂದ ಏನು ಅಂತ ಟೇಸ್ಟೂ ಇರೋದಿಲ್ಲ. ಬಟ್ ನನ್ನ ಒಂದು ಓನ್ ಎಕ್ಸ್ಪೀರಿಯೆನ್ಸ್ ಹೇಳ್ಕೊಳ್ಳೋಂಥದ್ದು. ಬೇರೆಯವ್ರಿಗೆ ಟೀನೇ ಇಷ್ಟ ಆಗ್ಬೋದು ಅಥವಾ ಕಾಫಿ ಇಷ್ಟನೇ ಆಗದೇನೆ ಇರ್ಬೋದು. ಈವನ್ ಹೇಳಬೇಕು ಅಂತಂದರೆ ನಮ್ಮ ಅಪ್ಪ ಅಮ್ಮ ಏನಿದ್ದಾರಲ್ವ, ಅವರಿಗೆ ಅದರಲ್ಲಿ ಇಬ್ಬರಿಗೂ ಒಂದೊಂದು ಥರದ್ದು ಇಷ್ಟ. ನಮ್ಮ ಅಪ್ಪಾಜಿಗೆ ಟೀ ಇಷ್ಟಪಡ್ತಾಯಿದ್ರು, ನಮ್ಮಮ್ಮ ಕಾಫಿ ಇಷ್ಟಪಡ್ತಾಯಿದ್ರು. ನಾವು ನಮ್ಮನೇಲಿ ಡೈಲಿ ಬೆಳಗ್ಗೆ ಹೊತ್ತು ಎರಡೂ ಮಾಡ್ತಾಯಿದ್ರು, ಟೀ ಕಾಫಿ ಎರಡೂ. ನಾವು ಎರಡೂ ಕುಡಿತಾಯಿದ್ವಿ ಚಿಕ್ಕವರಿದ್ದಾಗ. ಹಾಗೆ ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ ಇರುತ್ತೆ. ಕೆಲವರು ಮಕ್ಳು ಏನು ಮಾಡ್ತಾರೆ, ಎರಡೂ ಕೂಡ ಇಷ್ಟ ಕುಡಿಯೋದಕ್ಕೆ ಇಷ್ಟಪಡ್ತಾರೆ. ಹಾಗೆ ಹೇಳೋದಕ್ಕೆ ಬರೋದಿಲ್ಲ. ನಿಮಗೆ ಯಾವ್ದು ಇಷ್ಟ ನೋಡಿ ಅದನ್ನು ನೀವು ಚೂಸ್ ಮಾಡ್ಕೋಬೋದು. ಬಟ್ ಆದರೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಕಾಫಿ ಅಂತ ಬಂದಾಗ ತಲೆನೋವಿಗೆ ತುಂಬಾ ಒಳ್ಳೆ ಈಸಿಯಾಗಿ ತಲೆನೋವು ಬಿಡೋದಕ್ಕೆ ಅದು ಹೆಲ್ಪ್ ಮಾಡುತ್ತೆ ಅನಿಸುತ್ತೆ. ನಾನು ಮುಂಚೆ ಟೀನ ಜಾಸ್ತಿ ಕುಡಿತಾ ಇದ್ದಿದ್ರಿಂದಲೇ ಜಾಸ್ತಿ ತಲೆನೋವು ಬರ್ತಾಯಿತ್ತು. ಕಂಪ್ಲೀಟ್ ಬಿಟ್ಟಿದ್ದೀನಿ, ಅಷ್ಟಾಗಿ ಏನು ಕುಡಿಯೋದಿಲ್ಲ, ಯಾವಾಗಾದರೂ ಒಮ್ಮೊಮ್ಮೆ ಕುಡಿತೀನಿ, ಅದನ್ನು ಕುಡಿದೇ ಏನಿರೋದಿಲ್ಲ. ಬಟ್ ಅದೇ ತಲೆನೋವು ಅಂತ ಬಂದಾಗ ನಾನು ಚೂಸ್ ಮಾಡೋದೇ ಕಾಫಿ ಫ್ರೆಂಡ್ಸ್. ಇವಾಗ ಏನಾದರೂ ಅರ್ಜೆಂಟಿಗೆ ಏನಾದರೂ ಬೇಕಲ್ವಾ ನಮ್ಗೆ ಇವಾಗ ಊಟ ಮಾಡಲಿಕ್ಕೆ, ಈಗ ಅನ್ನ ಸಾಂಬಾರು ಮುದ್ದೆ ಗೊಜ್ಜು ಈ ಥರದ್ದೆಲ್ಲ ಮಾಡೋದಕ್ಕೆ ಸ್ವಲ್ಪ ರಿಸ್ಕ್ ಅಂತಲೇ ಹೇಳ್ಬೋದು. ಗೊಜ್ಜು ಮಾಡೋದಕ್ಕೆ ರಿಸ್ಕ್ ಅಂತ ಏನಂತಂದರೆ, ಒಲೆ ಇದ್ದರೆ ಅವೆಲ್ಲ ಒಂದು ಕಡೆ ಸುಟ್ಬಿಟ್ಟು ಈರುಳ್ಳಿ ಆ ಥರದ್ದು ಇರುತ್ತಲ್ವ, ಬೆಳ್ಳುಳ್ಳಿ, ಹಸಿರುಕಾಯಿ, ಟೊಮೊಟೊ, ಬದನೆಕಾಯಿ ಈ ಥರ ಸುಟ್ಟು ಮಾಡ್ಕೋಬೋದು. ಬಟ್ ಅದು ಗ್ಯಾಸ್ ಮುಂದೆ ಮಾಡಬೇಕು ಅಂತಂದರೆ ಗ್ಯಾಸ್ ಮೇಲೆ ಇಟ್ಟು ಅದನ್ನು ಸುಡೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಹಂಗಾಗ್ಬಿಟ್ಟು ನಾನು ಅದನ್ನೆಲ್ಲ ನಾನು ತಲೆಗೆ ಹಾಕ್ಕೊಳಕ್ಕೆ ಹೋಗಲಿಲ್ಲ. ಇವಾಗ ಬೇಗ ಈಸಿಯಾಗಿ ಆಗೋದು ಅಂತಂದರೆ ಎಗ್ ರೈಸ್ ಒಂದೇ. ಅಂಗಡಿಯಲ್ಲಿ ಅಲ್ಲಿ ರೋಡ್ ಸೈಡಲ್ಲಿ ಕಟ್ಸ್ಕೊಂಬರೋದಕ್ಕೂ ನನಗೆ ಯಾಕೋ ಇಷ್ಟ ಆಗಲಿಲ್ಲ ಫ್ರೆಂಡ್ಸ್. ಹಂಗಾಗಿ ಟೈಮು ಇರಲಿಲ್ಲ, ತುಂಬಾ ಕತ್ಲಾಗೋಗಿತ್ತು. ಹಾಗಾಗಿ ನಾನು ಮನೇಲೇ ಮಾಡೋಣ ಅಂತೇಳ್ಬಿಟ್ಟು ಏನು ಬೇಕು ನೋಡಿ, ಏನೆಲ್ಲ ಇದಕ್ಕೆ ಓಜು ಮನೇಲಿ ಇರಲಿಲ್ಲ, ಅದನ್ನೆಲ್ಲ ತೊಗೊಂಡು ಬಂದು ಇವಾಗ ಲೈಟಾಗಿ ನಾನು ಲೈಟ್ ವೆಯ್ಟಾಗಿ ನಾನು ಮಾಡ್ತಾ ಇರೋಂಥದ್ದು. ಇದಕ್ಕೆ ಜಾಸ್ತಿ ಯಾವುದೇ ಒಂದು ಮಸಾಲೆನ ಆ್ಯಡ್ ಮಾಡಿಲ್ಲ ಫ್ರೆಂಡ್ಸ್. ಈ ರೆಸಿಪಿ ನಾನು ಹಿಂದಿನ ಒಂದು ವ್ಲಾಗಲ್ಲಿ ಹಾಕಿದ್ದೀನಿ, ಬೇಕು ಅಂದರೆ ಇನ್ನೊಂದು ಸಲ ಕೇಳಿ ಡೀಟೇಲಾಗಿ ಬೇಕಿದ್ರೆ ಇನ್ನೂ ಒಂದು ಮಸಾಲೆ ಎಲ್ಲನೂ ಆ್ಯಡ್ ಮಾಡಿ ಕೂಡ ನಾನು ನಿಮ್ಮ ಜೊತೆ ಅದನ್ನು ಚೆನ್ನಾಗಿ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದಕ್ಕಿನ್ನೇನು ಹಾಕಿಲ್ಲ ಫ್ರೆಂಡ್ಸ್. ಹೇಳಬೇಕು ಅಂತಂದರೆ ಎಣ್ಣೆ ಹಾಕಿದ್ದೀನಿ. ಅದು ಎಣ್ಣೆ ಕಾದ ನಂತರ ನಾನು ಕಡಲೆಬೇಳೆ ಹಾಕಿದ್ದೀನಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಅದನ್ನು ಜಜ್ಜಿಟ್ಕೊಂಡಿದ್ದಂಥದ್ದು ಪೇಸ್ಟ್ ಇತ್ತು, ಪೇಸ್ಟ್ ಹಾಕಿಲ್ಲ. ಆಮೇಲೆ ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಫ್ರೈ ಆದ ನಂತರ ಹಸ್ರುಗಾಯಿ ಹಾಕ್ಕೊಂಡಿದ್ದೀನಿ. ಹಸ್ರುಗಾಯಿ ಸ್ವಲ್ಪ ಅದನ್ನು ಫ್ರೈ ಮಾಡ್ಕೊಂಡಿದ್ದ ನಂತರ ನಾನು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿನ ಹಾಕ್ಕೊಂಡಿದ್ದ ನಂತರ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದ ನಂತರ ಎಲೆಕೋಸು ಆಬ್ವಿಯಸ್ಲಿ ನಮ್ಗೆ ಇರಲೇಬೇಕು, ನಂಗೆ ತುಂಬ ಇಷ್ಟ ಆಗುತ್ತೆ. ಅದು ಏನಂತಂದರೆ ಈ ಕೋಸಿದೆ ಅಲ್ವಾ, ಕೋಸನ್ನ ಬರೀ ನೀವು ಪಲ್ಯ ಮಾಡಿಕೊಂಡು ತಿಂದು ನೋಡಿ, ಸೇಮ್ ಮೊಟ್ಟೆ ತಿಂದಂಗೆ ಆಗ್ತಾ ಇರುತ್ತೆ. ಮೋಸ್ಟ್ಲಿ ಅದಕ್ಕೆ ಅನಿಸುತ್ತೆ ಯಾರೋ ಕಂಡು ಹಿಡಿದ್ಬಿಟ್ಟು ಇದನ್ನು ಆ್ಯಡ್ ಮಾಡೋದನ್ನು ಪ್ರಿಫರ್ ಮಾಡೋದನ್ನು ಇದು ಮಾಡಿದ್ದಾರೆ. ಮೋಸ್ಟ್ಲಿ ಎಗ್ ರೈಸ್ನವರೇ ಅನಿಸುತ್ತೆ, ಎಗ್ ರೈಸ್ ಮಾಡೋ ಅಂಥವರೇ ಇದನ್ನು ಕಂಡುಹಿಡಿದು ಇದು ಎಗ್ ರೈಸ್ ಮಾಡುವಾಗ ಹಾಕಿರೋ ಅಂಥದ್ದು. ನಾನು ಕೂಡ ಹಿಂಗೆ ಯೂಟ್ಯೂಬಲ್ಲಿ ನೋಡೇನೆ ನಾನು ತಿಳ್ಕೊಂಡಿದ್ದಂಥದ್ದು. ಈ ಕೋಸು, ಎಲೆಕೋಸು ಹಾಕಿದರೆ ಮೊಟ್ಟೆ ಒಂದಿರಲಿ ಎರಡಿರಲಿ ಎಷ್ಟು ಚೆನ್ನಾಗಿ ಮ್ಯಾಚಪ್ ಆಗಿಬಿಡುತ್ತೆ ಅಂತಂದರೆ, ಮೊಟ್ಟೆ ಇಲ್ಲ ಇದರಲ್ಲಿ ಎಗ್ ರೈಸಲ್ಲಿ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾನು ಕೋಸನ್ನ ಯಾವಾಗಲೂ ಪ್ರಿಫರ್ ಮಾಡ್ತೀನಿ ಈ ಒಂದು ಎಗ್ ರೈಸ್ ಮಾಡುವಾಗ. ಬೇಕಿದ್ರೆ ನಾನು ಖಾರದ ಪುಡಿ ಆ ಥರದ್ದು ಮಸಾಲ ಐಟಮ್ಸ್ ಏನು ಕಮ್ಮಿ ಮಾಡಿದ್ರು ಈ ಎಗ್ ರೈಸಿಗೆ ನಾನು ಎಲೆಕೋಸನ್ನ ಮಿಸ್ ಮಾಡೋದಕ್ಕೆ ಅಷ್ಟಾಗಿ ಮುಂದಾಗೋದಿಲ್ಲ. ಇಲ್ಲ ಅಂತಂದರೆ ಹಾಗೆ ಮಾಡಿರ್ತೀನಿ. ಇತ್ತು ಅಂದರೆ ಮಾತ್ರ, ಮನೇಲಿತ್ತು ಅಂತಂದರೆ ಖಂಡಿತ ಹಾಕೇ ಹಾಕ್ತೀನಿ ಪ್ರತಿ ಸಲನೂ ಕೂಡ. ಇವಾಗ ಎಲೆಕೋಸು ಹಾಕಿ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಬೇಯಿಸ್ಕೊಂಡ ನಂತರ ಆವಾಗ ನಾನು ಉಪ್ಪು ಹಾಕಿಲ್ಲ ಫ್ರೆಂಡ್ಸ್. ಅದು ಇವಾಗ ನಾನು ಅದು ಎಲ್ಲ ಚೆನ್ನಾಗಿ ಬೆಂದಾದ ನಂತರ ನಾನು ಮೊಟ್ಟೆನ ಹಾಕಿರೋಂಥದ್ದು, 2 ಮೊಟ್ಟೆ ಹಾಕಿದ್ದೀನಿ ಫ್ರೆಂಡ್ಸ್. ಆಮೇಲೆ ಅದನ್ನು ಚೆನ್ನಾಗಿ ಎಲ್ಲ ಒಂದು ಮಾಡಿ ಅಲ್ಲಿವರೆಗೂ ನಾನು ಸಪ್ರೇಟಾಗೇ ಎಲೆಕೋಸನ್ನ ಬೇಯಿಸ್ಕೊಂಡಿರೋಂಥದ್ದು. ಎಲೆಕೋಸನ್ನ ಸೈಡಿಗೆ ಮಾಡಿ ಮೊಟ್ಟೆನ ನಾನು ಸೈಡ್ ಮಾಡಿ ನಾನು ಎಣ್ಣೆಯಲ್ಲಿ ಹುರ್ಕೊಂಡಿರ್ತೀನಿ. ಏನಕ್ಕೆ ಅಂತಂದರೆ ಎರಡು ಮಿಕ್ಸ್ ಮಾಡಿದರೆ ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಎಲೆಕೋಸು ಮೇಲೆಲ್ಲನೂ ಕೂಡ ಅರ್ಧಂಬರ್ಧ ಬೇಯೋ ಥರ ಅದು ಮೊಟ್ಟೆ ಏನಿದೆಯಲ್ಲ ಅದೆಲ್ಲ ಸ್ಪ್ರೆಡ್ ಆಗಿರುತ್ತೆ. ನಂಗೆ ಅದು ಇಷ್ಟ ಆಗಲ್ಲ ಅಂತೇಳ್ಬಿಟ್ಟು, ನೀವು ಇಷ್ಟ ಇತ್ತು ಅಂತಂದರೆ ಒಂದೇ ಸಲ ಹಾಕಿ ನೀವು ಮಿಕ್ಸ್ ಮಾಡಿಕೊಂಡು ನೀವು ಹಾಗೂ ಕೂಡ ಮಾಡ್ಕೋಬೋದು. ಬಟ್ ನನಗೆ ಇಷ್ಟ ಆಗೋದಿಲ್ಲ ಅಂತೇಳ್ಬಿಟ್ಟು ಒಂಥರ ನೀಸ್ ನೀಸ್ ವಾಸನೆ ಬರ್ಬೋದು, ಅದು ಸರಿಯಾಗಿ ಬೇಯದೇ ಇರ್ಬೋದು. ಆ ಥರ ಒಂದು ಫೀಲಿಗೋಸ್ಕರ ನಾನು ಅದನ್ನು ಸಪ್ರೇಟ್ ಮಾಡಿ ಇದನ್ನು ಸಪ್ರೇಟ್ ಮಾಡಿ ಒಂದೇ ಬಾಣಲೆಯಲ್ಲಿ ನಾನು ಫಸ್ಟು ಮೊಟ್ಟೆನ ಸ್ವಲ್ಪ ಎಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಂಡು ನಂತರ ಅದಕ್ಕೆ ಉಪ್ಪು, ಸ್ವಲ್ಪ ನಿಂಬೆಹಣ್ಣು, ಸ್ವಲ್ಪ ಕೊತ್ತಂಬರಿ ಹಾಕಿ ಇನ್ನೂ ಕೂಡ ಇನ್ನೂ ಚೆನ್ನಾಗಿ ಅದು ಬಿಸಿ ಮಾಡ್ಕೊತೀನಿ. ಆವಾಗ ನಿಂಬೆಹಣ್ಣು ಹಾಕಿದ ತಕ್ಷಣ ಅದೇನಾಗುತ್ತೆ, ನೀರು ವಾಸನೆ ಎಲ್ಲ ಕಂಪ್ಲೀಟು ತೆಗೆಯುತ್ತೆ. ಯಾವುದೇ ಒಂದು ಚಿಕನ್ ಆಯಿತು, ಮಟನ್ ಆಯಿತು, ಅದರಲ್ಲಿ ನೀಸ್ ವಾಸನೆ ಬರುತ್ತೆ ಅಂತಂದರೆ ಖಂಡಿತ ನಾನು ಇಷ್ಟನೇ ಪಡಲ್ಲ, ತಿನ್ನೋಕ್ಕೂ ಹೋಗೋದಿಲ್ಲ. ಅದೆಷ್ಟು ವರ್ಷ ಆದರೂ ನಾನು ಮುಟ್ಟೋದೇ ಇಲ್ಲ. ನಾನು ಚಿಕ್ಕವಳಿದ್ದಾಗ ಮೀನು ಸಾರು ಮಾಡ್ತಾಯಿದ್ರು, ಮಾಡಿದರೆ ಮಾತ್ರ ಮನೆ ತುಂಬ ಸ್ಪ್ರೆಡ್ ಆಗಿರೋದು, ಅದು ಟಚ್ಚೇ ಆಗಿರ್ತಿರ್ಲಿಲ್ಲ. ಲೋಟ, ಸ್ಪೂನು, ಆ ಥರದ ಸ್ಪೂನ್ಗಳಿಗೂ ತಗೊಂಡು ನಾವು ನೀರು ಕುಡಿಯೋದಕ್ಕೆ ಅಂತೇಳಿ ಲೋಟ ತಗೊಂಡು ನೀರು ತಗೊಂಡು ಕುಡಿದ್ರೆ ಅದರಲ್ಲೂ ಸ್ಮೆಲ್ ಬರೋದು ಮೀನಿಂದು. ಅವತ್ತಿಂದ ಇವತ್ತರೆಗೂ ನಾನು ಮೀನು ತಿನ್ನೋದೇ ಇಲ್ಲ. ಹಾಗೆ ಅದಕ್ಕೆ ನಾನು ಈ ಸ್ಮೆಲ್ ಬರಬಾರ್ದು ಅಂತೇಳಿ ನಿಂಬೆಹಣ್ಣ ನಾನು ಯೂಸ್ ಮಾಡ್ತೀನಿ. ನಿಂಬೆಹಣ್ಣು ಇಲ್ಲಾಂದರೆ ವಿನೆಗರ್ ಕೂಡ ನಾನು ಯೂಸ್ ಮಾಡ್ಬೋದು. ಇವಾಗ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಫ್ರೆಂಡ್ಸ್, ಉಪ್ಪು ಮತ್ತು ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಚೆನ್ನಾಗಿ ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡಿದ ನಂತರ ಬಿಸಿ ಬಿಸಿ ಅನ್ನನೂ ಕೂಡ ಸ್ಟವ್ ಆರಿಸಿಲ್ಲ ನಾನು, ಇನ್ನೂ ಬಾಣಲಿ ಹಂಗೆ ಹಾಗೇ ಇದೆ. ಆ ಬಾಣಲಿಗೆ ಬಿಸಿ ಬಿಸಿ ಅನ್ನನ ಚೆನ್ನಾಗಿ ಉದುದ್ರಾಗಿ ಮಾಡ್ಕೊಂಡಿದ್ದೀನಲ್ವ, ಆ ಬಿಸಿ ಬಿಸಿ ಅನ್ನ ಹಾಕ್ಬಿಟ್ಟು ಇನ್ನೂ ಚೆನ್ನಾಗಿ ಅದನ್ನು ಎಲ್ಲ ಏನಿದೆ ಎಲೆಕೋಸು, ಮೊಟ್ಟೆ, ಈರುಳ್ಳಿ, ಹಸ್ರುಗಾಯಿ, ಶುಂಠಿ, ಬೆಳ್ಳುಳ್ಳಿ, ಉಪ್ಪು ಎಲ್ಲದೂ ಕೂಡ ಈ ಅನ್ನಕ್ಕೆ ಚೆನ್ನಾಗಿ ಹೊಂದ್ಕೋಬೇಕು. ಆ ಥರ ನಾನು ಚೆನ್ನಾಗಿ ಬಿಸಿ ಮಾಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಯಾವ ಥರ ಅದು ಹೊಗೆ ಬರ್ತಾ ಇದೆ ನೋಡಿ. ಆ ಹೊಗೆಲೇ ಗೊತ್ತಾಗುತ್ತೆ ಅದು ಇನ್ನು ಎಷ್ಟು ಚೆನ್ನಾಗಿ ಬಾಯ್ಲ್ ಆಗಿದೆ ಅಂತೇಳಿ.
Hi friends, welcome back to my channel. Friends, ಇವಾಗ ಏನು ಅಂತಂದರೆ ತಿಂಡಿ ಕೂಡ ತಿನ್ನಕ್ಕೆ ಆಗ್ತಾ ಇಲ್ಲ ನಂಗೆ, ಅಷ್ಟೊಂದು ಸುಸ್ತಾಯ್ತು. ಯಾಕೋ ವಿಪರೀತ ಸುಸ್ತು ಸಂಕಟ ಅನ್ಸ್ಬಿಡುತ್ತೆ ನಂಗೆ. ಏನಕ್ಕೋ ಈ ಸಲ ಬಸ್ಸಿಂದ ಬರುವಾಗ ಆಯಾಸ ಅನ್ಸ್ಬಿಡುತ್ತೆ ಏನಕ್ಕೋ. ಈ ಬಸ್ ಸ್ಟ್ಯಾಂಡಿಗೆ ಬರೋದೇ ಹಾಫ್ ಅವರ್ ಆಗಿರುತ್ತೆ ಫ್ರೆಂಡ್ಸ್. ಮನೆಯಿಂದ ನಾವು ಬರೋದೇ 1.5 ಅವರ್ ಆಗಿರುತ್ತೆ ಸಂಬರ್ ಬಸ್ ಸ್ಟ್ಯಾಂಡಿಗೆ. ಸಿಟಿ ಬಸ್ ಕ್ಯಾಚ್ ಮಾಡ್ಕೊಂಡು ಅಲ್ಲಿ ಸಿಟಿ ಬಸ್ ತಕ್ಷಣ ಸಿಕ್ಕರೂ ಕೂಡ 1.5 ಅವರ್ ತಗೊಳುತ್ತೆ ಫ್ರೆಂಡ್ಸ್. ಸಬ್ಬರ್ ಬಸ್ ಸ್ಟ್ಯಾಂಡಿಂದ ನಮಗೆ ಬೇಗ ಬಸ್ ಸಿಕ್ಕರೂ ಕೂಡ, ಸಬ್ಬರ್ ಬಸ್ ಸ್ಟ್ಯಾಂಡಿಗೆ ಹೋಗಿ ಬೇಗ ಬಸ್ ಕ್ಯಾಚ್ ಮಾಡಿದ್ರು ಕೂಡ, ನಾವು ಅಲ್ಲಿಂದ ನಾವು ನಮ್ಮ ಮನೆಗೆ ತಲುಪೋ ಅಷ್ಟೊತ್ತಿಗೆ 6 to 7 hours ಅಂತೂ ಬೇಕಾಗುತ್ತೆ ಫ್ರೆಂಡ್ಸ್. ಅಲ್ಲಿಂದ ಬಂದು ನಾನು ಇದೆಲ್ಲ ಕ್ಲೀನ್ ಮಾಡೋಷ್ಟು ನನಗೆ ಇವತ್ತು ಪೇಷನ್ಸ್ ಇರಲಿಲ್ಲ, ನನ್ನ ಒಂದು ದೇಹದಲ್ಲಿ ಶಕ್ತಿ ಇರಲಿಲ್ಲ ಅಂತಲೇ ಹೇಳ್ಬೋದು. ನನಗೆ ಅಷ್ಟೊಂದು ತಾಳ್ಮೆನೂ ಇರಲಿಲ್ಲ, ಶಕ್ತಿನೂ ಇರಲಿಲ್ಲ. ಯಾಕೋ ಒಂಥರ ಆಯಾಸ ಅನಿಸ್ಬಿಡ್ತು ನನಗೆ. ಸಾಯಂಕಾಲದಂಗೆ ಬಂದರೆ ನಾವು ಎಲ್ಲ ಕಸ ಗುಡಿಸಿ, ಇನ್ನೊಮ್ಮೆ ನೆಲ ಕಸ ಗುಡಿಸಿ ನೆಲ ತೊಳೆದು ಎಲ್ಲ ಇದು ಮಾಡೋಕ್ಕಾಗಲ್ಲ ನೋಡಿ. ಹೆಂಗಿದು ಬ್ಯಾಲೆನ್ಸ್ ಏನಿರುತ್ತಾ, ಏನಾದ್ರು ಫ್ರೆಶ್ ಅಪ್ ಆಗ್ಬೋದು, ಏನೋ ಸ್ನಾನ ಗೀನ ಮಾಡ್ಕೊಂಡು ಅಡುಗೆ ಮನೆ ಮೇಲೆ ಒಂದ್ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಹೊಸ್ದಾಗಿ ಪಾತ್ರೆಗಳೆಲ್ಲ ತೊಳ್ಕೊಂಡು ಅಡುಗೆ ಮಾಡಿದ್ದಾಯ್ತು. ಇನ್ನು ಸ್ಲೀಪಿಂಗ್ ಅವರ್ ಅಂತ ಹೇಳ್ಬಿಟ್ಟು ಆರಾಮಾಗಿ ರೆಸ್ಟ್ ತಗೊಳೋದೇ ಆಗೋಯ್ತು ಇವತ್ತೆಲ್ಲ. ಅಲ್ಲಿಗೂ ಸ್ವಲ್ಪ ಸುಧಾರಿಸ್ಕೊಂಡು ನಾನು ನಿಮಗೆ ನಿಮ್ಮ ಹತ್ರ ಸ್ವಲ್ಪ ಒಂದೆರಡು ವಿಷಯಗಳನ್ನ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಹಾಗಾಗಿ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಒಂದು ಕಮೆಂಟ್ ಬಗ್ಗೆ ಹೇಳ್ತೀನಿ ಅಂತ ಅದಕ್ಕೂ ಕಮೆಂಟ್ ಹಾಕ್ತಾರೆ ಫ್ರೆಂಡ್ಸ್. ಇವಾಗ ನಿಮಗೆ ಕ್ಲಿಯಾರಿಟಿ ಕೊಡಬೇಕು, ಹೌದಾ? ಕಮೆಂಟಲ್ಲಿ ಏನೇನೋ ಆಗ್ತದೆ ಅನ್ನೋದು ನೋಡ್ಕೊಂಡು ಸುಮ್ಮನೆ ಇರೋಕ್ಕೂ ಆಗೋದಿಲ್ಲ, ನಮಗೂ ಹರಟಾಗುತ್ತೆ. ನಮ್ದೇನು ತಪ್ಪಿಲ್ಲ ಅಂದ್ರೂ ಕೂಡ, ಅಥವಾ ನಿಮಗೆ ಒಂದು ವಿಷಯದ ಬಗ್ಗೆ ಕ್ಲಾರಿಟಿ ಕೊಡದೇ ಇದ್ರೆ ನಮ್ಮ ಮನಸ್ಸಲ್ಲೂ ನಿಮಗೆ ಯಾವ ಥರ ಫಟ್ ಅನ್ನಂಗೆ ಅನ್ಬೇಕು ಅಂತ ಅನ್ಸಿರುತ್ತೋ ಅದೇ ಥರ ನಮಗೂ ಕೂಡ ಈ ಥರ ಅಂದ್ರಲ್ಲ, ನಮ್ದೇನೋ ಆ ಥರ ತಪ್ಪಿಲ್ದಿದ್ರು ಕೂಡ ಈ ಥರ ಮಾತು ಕೇಳಬೇಕಾಯ್ತಲ್ಲ, ನಾನು ಬ್ಲಾಗ್ ಮಾಡೋದೇ ತಪ್ಪಾ ಅನ್ನೋ ಥರ ನಮಗೂ ಫೀಲ್ ಆಗ್ತಾ ಇರುತ್ತೆ. ಅದಕ್ಕೆ ಒಂದೆರಡು ಕಮೆಂಟ್ಸ್ಗಳಿಗೆ ಉತ್ತರ ಕೊಡಬೇಕು ಅನ್ನಿಸ್ತು ನನಗೆ, ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೂ ನಿಮ್ಗೆ ಬೇಜಾರಾಯ್ತು ಅಂದ್ರೆ ನಾವೇನ್ ಮಾಡೋದಕ್ಕಾಗುತ್ತೆ? ಇವಾಗ ನೀವು ಕೇಳಿದ್ರೆ ಅಂದಮೇಲೆ ಅದಕ್ಕೆ ನಾನು ಕ್ಲಿಯಾರಿಟಿ ಮಾಡೋದು ನನ್ನ ಕರ್ತವ್ಯ ಅಂತ ನಾನು ಭಾವಿಸ್ಕೊತೀನಿ ಫ್ರೆಂಡ್ಸ್. ಹಾಗೇನೆ ಒಂದು ಕಮೆಂಟ್, ಏನ್ ಕಮೆಂಟ್ ಬಂದಿತ್ತು ಗೊತ್ತಾ ಫ್ರೆಂಡ್ಸ್? ನಮ್ದೇ ತುಂಬಾ ಪ್ರಾಬ್ಲಮ್ ಇರುತ್ತೆ, ನೀವು ಒಂದು ವ್ಲಾಗಲ್ಲಿ ನಿಮ್ಮ ಕಷ್ಟನ ಹೇಳ್ಕೊಂಡ್ರೆ ಏನು ತಪ್ಪಿಲ್ಲ, ಆದರೆ ಪ್ರತಿ ವ್ಲಾಗಲ್ಲೂ ಕೂಡ ಅದನ್ನೇ ರಿಪೀಟ್ ರಿಪೀಟ್ ಹೇಳ್ತಾನೆ ಇರ್ತೀರಾ, ನನಗೂ ಕಿರಿಕಾಗುತ್ತೆ. ನಾನು ನನ್ನ ಮೈಂಡ್ ಫ್ರೆಶ್ ಆಗಲಿ ಅಂತ ನಾನು ಯೂಟ್ಯೂಬ್ ನೋಡೋಕ್ಕೆ ಬರೋದು. ಪ್ಲೀಸ್ ಎಲ್ಲ ವ್ಲಾಗಲ್ಲೂ ಈ ಕಷ್ಟನ ಮಾತಾಡಬೇಡಿ. ಅದನ್ನ ಏನಂತ ಹಾಕಿದ್ದಾರೆ, ಕೂಗೋದು ಅಂತ ಹಾಕಿದ್ದಾರೆ. ಎಲ್ಲ ವ್ಲಾಗಲ್ಲಿ ಕೂಗೋದು ಮಾಡಬೇಡಿ, ನನಗೂ ನೋಡೋಕ್ಕೆ ಇಂಟ್ರೆಸ್ಟ್ ಬರಲ್ಲ ಅಂತ ಹೇಳಿದ್ರೆ. ಇಂಟ್ರೆಸ್ಟ್ ತಪ್ಪಿಸ್ಬೇಕು ಅನ್ನೋ ಉದ್ದೇಶ ಏನು ನನಗೇನಿಲ್ಲ, ಆಯ್ತಾ? ಒಂದು ವಿಷಯ ಬಂತು, ನಾನು ನೆಮ್ಮದಿಗಿರೋದು ನೋಡಿ ಒಬ್ಬ ಪಾಪಿಗೆ ಇಷ್ಟ ಆಗದೆ ಅವನು ಬಂದು ನನ್ನ ಬಾಳ್ನಲ್ಲಿ ಆಟ ಆಡಿದ್ ಸಾಲದು ಅಂತ, ಇವಾಗ ನನ್ನ ಜೀವನದಲ್ಲೂ ಇನ್ನು ನನ್ನ ಜೀವನ ನನ್ನ ಬಾಳೆಲ್ಲ ಹಾಳು ಮಾಡಿದ್ದು ಸಾಕು ಸಾಲದು ಅಂತ ಇನ್ನೂ ಬಂದು ಅವತಾರ ಆಡ್ತಾ ಇರ್ಬೇಕಾದ್ರೆ ನನಗೆ ನೋಡ್ಕೊಂಡು ಸಹಿಸ್ಕೊಳಕ್ ಸುಮ್ಮನಿರಕ್ಕಾಗಲಿಲ್ಲ, ಸಹಿಸ್ಕೊಳಕ್ಕಾಗಲಿಲ್ಲ ನೋಡ್ಕೊಂಡು. ಹಂಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಮಾಡ್ಕೊಂಡೆ. ಅದರಿಂದ ಒಂದೊಂದಕ್ಕೆ ಒಂದೊಂದಕ್ಕೆ ಕ್ಲಿಯರಿಟಿ ಕೊಡ್ತಾ ಹೋಗ್ಬೇಕಾಗೋಯ್ತು. ಹಾಗಾಗಿ ಹೇಳ್ಕೊಂಡಿದ್ದಾಯ್ತು. ಬಿಟ್ಟರೆ ನಾನು ಆ ವಿಷಯನ ಯಾವತ್ತೂ ನಾನು ತೆಗ್ದೇ ಇಲ್ಲ. ಯಾವುದೋ ಒಂದೊಂದು ಪ್ರತಿಯೊಂದು ವ್ಲಾಗಲ್ಲಿ ಹಿಂಗೆ ತುಂಬ ಮನಸ್ಸಿಗೆ ನೋವಾದಾಗ ಮಾತ್ರನೇ ನಾನು ಹೇಳ್ಕೊಂಡಿರೋಂಥದ್ದು. ನನಗೂ ಕೂಡ ಖುಷಿ ಖುಷಿಯಾಗೇ ವ್ಲಾಗ್ ಮಾಡಬೇಕು ಅಂತಲೇ ಇಷ್ಟ ಫ್ರೆಂಡ್ಸ್. ನಾನು ಈಗ ಖುಷಿ ಖುಷಿಯಾಗಿ ವ್ಲಾಗ್ ಮಾಡ್ತಾ ಇದ್ರೆ ಆ ವ್ಲಾಗಲ್ಲಿ ನೋಡ್ಬಿಟ್ಟು ಹೊಟ್ಟೆ ಉರಿ ಬಂದು ಕಿಡಿಗೇಡಿ ಬಂದು ಕಿಡಿ ಹಾರಿಸ್ತಾ ಇರ್ತಾನೆ. ನಮಗೆ ನೀವೇ ನೋಡಿದ್ರ ಹಿಂದಿನ ವ್ಲಾಗಲ್ಲಿ ನೋಡಿ, ನನ್ನ ಮಗಳು ವಿಡಿಯೋ ಮಾಡಬೇಕಾದ್ರೆ ಅವಳು ಎಷ್ಟು ಚೆನ್ನಾಗಿ ರಿಯಾಕ್ಷನ್ ಮಾಡ್ತಿದ್ಲು, ಎಷ್ಟು ಚೆನ್ನಾಗಿ ನಗ್ತಾ ಇದ್ಲು. ಅವಳು ಫೇಸ್ ತೋರಿಸ್ತಾ ಇರಲಿಲ್ಲ, ಬಟ್ ಆದರೆ ಫೇಸ್ ತೋರಿಸ್ಕೊಂಡು ಅಮ್ಮ ಅಂತ ಮಾಡ್ಬೋದಾಗಿತ್ತು, ಈ ಥರ ಕ್ಯಾಮ್ರಾ ಇಟ್ಕೊಂಡು ಮಾಡ್ಬೋದಾಯ್ತು, ಅಮ್ಮ ಹಂಗೆ ಹಿಂಗೆ ಅಂತ ಹೇಳ್ಕೊಂಡು. ಅವಳು ಹಂಗೆ ಮಾಡ್ತಾ ಇಲ್ಲ. ಅವಳಿಗೂ ಕೂಡ ಅವಳಿಗೂ ನಾನು ಮಾಡೋ ಒಂದು ಅವತಾರನ ನೋಡಿ ಖುಷಿ ಪಟ್ಟಷ್ಟು ಕೂಡ ನನಗೆ ನಾನು ಮಾಡ್ತಾರ ಒಂದು ಅವತಾರ ಆಕ್ಷನು ಅಥವಾ ಏನೋ ಅವಳು ನಗ್ಲಿ ಅಂತ ನಾನು ಮಾಡ್ತಾ ಇದ್ದೆ. ಕಮ್ ವಿತ್ ಅದ್ರ ಜೊತೆಗೆ ನಾನು ನಿಮಗೂ ಕೂಡ ಎಂಟರ್ಟೈನ್ಮೆಂಟಿಗೋಸ್ಕರ ನನ್ನ ವ್ಲಾಗಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮಾಡ್ತಾ ಇದ್ದಂಥದ್ದು. ಇವಳು ಖುಷಿಯಾಗಿ ನಗ್ತಾ ಇದ್ಲು. ಆ ಖುಷಿನ ನೋಡಿ ಸಹಿಸಕ್ಕಾಗದೆ ಯಾರೊಬ್ಬ ಕಿಡಿಗೇಡಿ ಪಾಪಿ ಇನ್ನೇನು ಜೀವನದಲ್ಲಿ ಏನು ಸರಿನೇ ಆಗದೆ ಇರೋಂಥ ಮನುಷ್ಯ ಬಂದು ಉಳಿ ಹಿಂಡಿದಾಗ ನಾನು ಅದ್ರ ಬಗ್ಗೆ ಮಾತಾಡಲೇಬೇಕಾಯ್ತು. ಈಗ ಈ ಥರ ಕಮೆಂಟ್ ಹಾಕಿದಾಗ ನನಗೇನು ಲೂಸಾ, ನಾನೇನಕ್ಕೆ ಅವ್ರಿಗೆ ಹೇಳ್ದೆ ಅನ್ನೋ ಥರ ನನಗೂ ಮನ್ಸಲ್ಲಿ ಕೊರಿತಾ ಇರುತ್ತೆ. ಯಾವುದೋ ತುಂಬ ಹರ್ಟಾಗಿ ಯಾರೋ ಒಬ್ಬ ಮೂರನೇ ವ್ಯಕ್ತಿ ಬಂದು ಇಲ್ಲಿ ಉಳಿ ಹಿಂಡ್ದ, ಇಲ್ಲೊಬ್ರು ಇನ್ನೊಬ್ರ ಕಡೆಯಿಂದ ನಾನೇ ಈ ಕಡೆನೂ ನಾನು ಪೆಟ್ಟು ತಿಂತಾ ಇರ್ತೀನಿ, ಈ ಕಡೆ ನಾನು ವ್ಲಾಗ್ ಮಾಡಿನೂ ಕೂಡ ನಿಮ್ಮ ಜೊತೆ ನಿಮ್ಮಿಂದನೂ ಕೂಡ ಒಂದು ಕಮೆಂಟಿಂದ ಕೂಡ ನಂಗೆ ಹರ್ಟ್ ಆಗಿರುತ್ತೆ. ಅದಕ್ಕೆ ನಾನು ಕ್ಲಿಯರಿಟಿ ಕೊಡಲೇಬೇಕಾಗಿತ್ತು, ಕೊಟ್ಟೆ ಫ್ರೆಂಡ್ಸ್. ಬೇಜಾರಾಗಬೇಡಿ, ಓಕೆನಾ? ನಮಗೂ ಕೂಡ ಬೇಜಾರಾಗುತ್ತೆ ಆ ಥರ ಕಮೆಂಟ್ಗಳು ಕೆಳಗೆ ಬಂದಾಗ ಕ್ಲಿಯರಿಟಿ ಕೊಡದೇ ಇದ್ರೆ ಬೇಜಾರಾಗುತ್ತೆ ನಮಗೂ ಕೂಡ. ಅದನ್ನ ಕ್ಲಿಯರ್ ಮಾಡ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ನನಗನ್ಸುತ್ತೆ. ಇದಕ್ಕೋಸ್ಕರ ವ್ಲಾಗ್ ಮಾಡ್ತಿದ್ದಾಳೆ ಅಂತಂದರೆ ಮಾತಿನಲ್ಲಿ ಹೇಳೋದಕ್ಕೆ ನನಗೆ ಟೈಮ್ ಸಿಕ್ಕಿಲ್ಲ, ಅಥವಾ ಏನೋ ಒಂದು ಕೆಲಸ ಮಾಡ್ತಾನೂ ಕೂಡ ಹೇಳೋದಕ್ಕೆ ನನಗೆ ಟೈಮ್ ಸಿಕ್ಕಿಲ್ಲ. 3 ದಿನ ನಾನು ನಮ್ಮ ಅಪ್ಪಾಜಿಯದು ಒಂದು ಪಿತೃಪಕ್ಷದ ಪೂಜೆಗೆ ಹೋಗಿದ್ರಿಂದ ಆ ಟೈಮಲ್ಲಿ ನಾನು ನಿಮಗೆ ಅದೆಲ್ಲ ಹೇಳ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಬಂದಲ್ಲ, ಅದಕ್ಕೋಸ್ಕರ ನಾನು ವ್ಲಾಗ್ ಮಾಡಿ ಹೇಳ್ತಾ ಇದ್ದೀನಿ ಅಷ್ಟೇನೆ. ಎಲ್ಲ ವ್ಲಾಗಲ್ಲೂ ಕೂಡ ಖಂಡಿತ ನನಗೆ ಹೇಳ್ಕೋಬೇಕು ಅಂತ ಆಸೆ ಇಲ್ಲ. ನನಗೆಲ್ಲ ವ್ಲಾಗಲ್ಲೂ ಜೋಶಾಗಿ ಫುಲ್ ಹ್ಯಾಪಿಯಾಗೆ ಮಾಡಬೇಕು, ಖುಷಿ ಖುಷಿಯಾಗೆ ಮಾಡಬೇಕು ಅನ್ನೋ ಅಂಥದ್ದೇ ನನಗೆ ಇಷ್ಟ. ಬಟ್ ಆದರೆ ಆ ಕಿಡಿಗೇಡಿಯಿಂದ ಈ ಥರ ಆಗಿದ್ದು. I swear ನನಗೆ ಇನ್ನೊಂದ್ಸಲ ಆ ಥರ ಆಗದಿರೋದಕ್ಕೆ ತುಂಬ ಟ್ರೈ ಮಾಡ್ತೀನಿ. ಬಟ್ ಆದರೆ ಅನಿವಾರ್ಯವಾಗಿ ಈ ಥರ ಒತ್ತಡ ಪ್ರೆಷರ್ ಹಾಕಿ ನಂಗೆ ನೋವು ಕೊಟ್ಟಾಗ ಮಾತ್ರ ಖಂಡಿತ ನಾನು ವ್ಲಾಗ್ ಮಾಡಾಕ್ತೀನಿ ಫ್ರೆಂಡ್ಸ್. ನಾನು ಹಾಕ್ಲೇಬೇಕು, ಹಾಕ್ತೀನಿ. ಯಾಕಂದರೆ ನನ್ನ ಮನಸ್ಸಿಗೆ ಸಮಾಧಾನ ಇರಲ್ಲ.
ಇನ್ನೊಂದು ಫ್ರೆಂಡ್ಸ್, ಇನ್ನೊಂದು ಕಮೆಂಟ್ ಬಂದಿದೆ, ಏನು ಗೊತ್ತಾ? ಇನ್ನೊಂದು ಕಮೆಂಟ್ ಬಂದಿದೆ, ಏನು ಅಂತ ಹೇಳ್ತೀನಿ ನೋಡಿ. ಅವ್ರ ಹೆಸರೆಲ್ಲ ಹೇಳೋದಕ್ಕೆ ಇಷ್ಟಪಡಲ್ಲ, ಅವ್ರ ಹೆಸರೇನು ಬೇಡ ಅಂತ ಬರೀ ಕಮೆಂಟಿಗೆ ಉತ್ತರ ಕೊಡ್ತಾ ಇದ್ದೀನಿ. ಬಟ್ ಅವ್ರ ನೋಡೇ ನೋಡ್ತಾರೆ ಅಂತ I hope ಅವ್ರು ನೋಡೇ ನೋಡ್ತಾರೆ ಅಂತೇಳಿ. ಅಂದರೆ ಅವ್ರಿಗೆ ಗೊತ್ತಾಗುತ್ತೆ ಅಷ್ಟೇ. ನೀವು ಕ್ಯಾಮ್ರಾ ಮುಂದೆ ಮಗಳನ್ನ ಮುದ್ದು ಮಾಡೋ ಥರ ಕಾಣುತ್ತೆ, ನಾರ್ಮಲ್ ಆಗಿ ವ್ಲಾಗ್ ಮಾಡಿ, ಯಾಕೆ ಓವರ್ ಆ್ಯಕ್ಟಿಂಗ್ ಮಾಡ್ತೀರಾ? ನಾನು ಓವರ್ ಆ್ಯಕ್ಟಿಂಗ್ ಅಂತೂ ಖಂಡಿತ ಮಾಡ್ತಿಲ್ಲ. ನಾನು ರಿಯಲಿ ನನ್ನ ಮನೇಲಿ ಹಿಂಗೆ ಇರೋದು. ನಾನು ಹಿಂಗಿರೋದಕ್ಕೆ ನನಗೂ ಒಂದು ಸ್ವಲ್ಪ ಇಂಟ್ರೆಸ್ಟ್ ಬಂದಿದ್ದು, ನಾನು ಕೂಡ ಯಾಕೆ ವ್ಲಾಗ್ ಮಾಡಾಕಬಾರ್ದು ಅಂತೇಳಿ ನನಗೆ ನೋಡೋಣ, ನನಗೆ ಅನ್ಸಿದ್ದೆ ನಾನು ರಿಯಾಲಿಟಿ ಈ ಥರ ತೋರ್ಸೋಕ್ಕೆ. ನಾನು ತುಂಬ ಸೈಲೆಂಟ್ ಸಾಫ್ಟ್ ಆಗಿತ್ತು ಅಂತಂದ್ರೆ ಕೂಡ ನನಗೆ ಇಂಟ್ರೆಸ್ಟ್ ಬರ್ತಾ ಇಲ್ಲ ಅನ್ಸುತ್ತೆ. ನನ್ನ ಮನೇಲಿ ಹಿಂಗೆ ಇರೋದು. ಅದು ನೀವು ಯಾವ ಥರ ಅನ್ಸುತ್ತೋ ಗೊತ್ತಿಲ್ಲ ನಾನು ನಿಮಗೆ ನಮ್ಮ ಬಗ್ಗೆ, ನನ್ನ ಬಗ್ಗೆ. ಆ್ಯಂಡ್ ರಿಯಲಿ ಖಂಡಿತ ಇರೋದು, ಖಂಡಿತ ನನ್ನ ಮಗಳ ನಾನು ಕ್ಯಾಮ್ರಾ ಮುಂದೆ ಮಾತ್ರ ಖಂಡಿತ, ನಾನು ಕ್ಯಾಮ್ರಾ ಮುಂದೆ ಮಾತ್ರ ಖಂಡಿತ ಮುದ್ದು ಮಾಡ್ತಿಲ್ಲ. ಯಾವತ್ತೂ ನನ್ನ ಮಗಳಿಗೆ ಇದೇ ಥರನೇ ನಾನು ಟ್ರೀಟ್ ಮಾಡೋದು. ಅದನ್ನು ಕೂಡ ನಿಮ್ಮ ಜೊತೆ ಒಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ ಅಷ್ಟೇ. ಬಿಟ್ಟರೆ ನನ್ನ ಮಗಳಿಗೆ ನಾನೇನು ದಿನ ಬದ್ದು ಎದ್ದು ಬಿದ್ದು ನನ್ನ ಮಗಳು ನಾನೇನು ಜಗಳ ಮಾಡ್ತೀನಿ ಅಥವಾ ಬೈತೀನಿ, ಸಿಟ್ಟು ಬಂದರೆ ಅದನ್ನು ಬೈದಿರ್ತೀನಿ. ಬೈಯಲ್ಲ ಅಂತ ಯಾವ ತಾಯಿನೂ ಕೂಡ ಬೈದಿರಲ್ಲ. ಎಲ್ಲ ತಂದೆ ತಾಯಿಗಳು ಕೂಡ ಮಕ್ಳು ಬೈದಿರ್ತಾರೆ, ಟೈಮ್ ಅಂದರೆ ಹೊಡೆದು ಹೊಡೆದಿರ್ತಾರೆ. ಹಂಗಲ್ಲ, ನಾನು ಎಲ್ಲ ಟೈಮಲ್ಲೂ ನನ್ನ ಮಗಳು ಇದೇ ಥರನೇ ಪ್ರೀತಿ ಮಾಡೋದು. ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ ಹಾಕಿರೋದು ನಿಮ್ಮ ಜೊತೆ ಅಷ್ಟೇ, ನಿಮಗೆ ಶೇರ್ ಮಾಡ್ಕೊಂಡಿರೋಂಥದ್ದು. ಪ್ರತಿ ಟೈಮ್, ಪ್ರತಿ ಎಲ್ಲ ಟೈಮಲ್ಲೂ ಕೂಡ ನನ್ನ ಮಗಳಿಗೆ ಹಂಗೇನೆ ಮಾತಾಡ್ಸೋದು ನಾನು, ಪುಟ ಚಿನ್ನಿ ಹಿಂಗೆ ಯಾವಾಗ್ಲೂ ಎನಿ ಟೈಮ್ ಏನೇ ಅಂದ್ರೂ ಕೂಡ ನಾರ್ಮಲ್ ಆಗಿರೋ. ಬಟ್ ಅದು ಒಂದು ಯಾವುದೋ ತೋರಿಸಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಓವರ್ ಆ್ಯಕ್ಟಿಂಗೋಸ್ಕರ ವ್ಲಾಗ್ ಮಾಡ್ತೀನಿ ಅಂತಲೂ ಕೂಡ ನಾನೇನು ನಾಟಕ ಮಾಡ್ತಾ ಇಲ್ಲ, ಅಥವಾ ಆ್ಯಕ್ಟಿಂಗ್ ಅಂತಲೂ ಕೂಡ ನಾನು ಅಂದ್ಕೊಂಡು ಇಲ್ಲ, ವ್ಲಾಗಿಗೋಸ್ಕರನೂ ಕೂಡ ನಾನು ಮಾಡಿಲ್ಲ. ನೀವು ಹೇಳ್ತಾ ಇದ್ದೀರ ಅಷ್ಟೇ, ಬಟ್ ಅದು ಹಂಗಿಲ್ಲ, ಓಕೆನಾ? ಇನ್ನೊಂದು ಪ್ರತಿ ಸಲನೂ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನಾನಿರೋದು ತುಮಕೂರು ಜಿಲ್ಲೆಯಲ್ಲಿ ಅಂತೇಳಿ. ಇನ್ನೊಂದು ಕಮೆಂಟ್ ಬಂದಿತ್ತು, ಸಿಸ್ಟರ್ ನೀವು ಬೆಂಗಳೂರೆಲ್ಲ ಇರೋದು ಅಂತೇಳಿ. ಬೆಂಗಳೂರಲ್ಲಿ ಇಲ್ಲ, ನಾನು ಇರೋಂಥದ್ದು ತುಮಕೂರು ಜಿಲ್ಲೆಯಲ್ಲೇ ಇರೋಂಥದ್ದು. ನಾನು ಹೇಳಿದ ಪ್ರತಿ ಸಲನೂ ಹೇಳಿದ್ದೀನಿ, ನನ್ನ ವೀಡಿಯೋಸು ನೀವು ರೆಗ್ಯುಲರಾಗಿ ನೋಡ್ತಿಲ್ಲ ಅಂತ ಕಾಣುತ್ತೆ. ಮೋಸ್ಟ್ಲಿ ಒಂದು ಊರು ತುಮಕೂರು ಜಿಲ್ಲೆ ಆಯಿತಾ. ನನ್ನ ತವ್ರ ಮನೆ ಬಂದು ಮೈಸೂರು. ಇನ್ನೊಬ್ರು ಹೇಳಿದ್ರೆ ನಾನು ಹೇಳೋದೇ ಅರ್ಥ ಆಗಿಲ್ಲ ಅಂತ. ಯಾವುದೋ ಒಂದು ವ್ಲಾಗ್ ನೋಡಿದರೆ ಅರ್ಥ ಆಗೋದಿಲ್ಲ ಫ್ರೆಂಡ್ಸ್. ಪ್ರತಿಯೊಂದು ವ್ಲಾಗ್ ಕೂಡ ನೋಡಿದರೆ ಖಂಡಿತ ಅರ್ಥ ಆಗುತ್ತೆ. ನೀವು ಯಾವುದೋ ಒಂದು ವ್ಲಾಗ್ ನೋಡಿರ್ತೀರ ಅಂತ ಕಾಣುತ್ತೆ, ಹಂಗಾಗಿ ಅದು ಏನೂ ಅರ್ಥ ಆಗಿರೋಕ್ಕಿಲ್ಲ ಮೋಸ್ಟ್ಲಿ, I think. ಇಷ್ಟೇ ಫ್ರೆಂಡ್ಸ್, ಇಷ್ಟು ಒಂದೆರಡು ವ್ಲಾಗ್ ಒಂದೆರಡು ಕಮೆಂಟ್ಸಿಗೆ ಉತ್ತರ ಕೊಡಬೇಕು ಅನ್ನಿಸ್ತು ನನಗೆ.
ಇನ್ನೊಬ್ರು ಒಂದು ಎರಡು ಕಮೆಂಟ್ ಹಾಕಿರೋಂಥ ವ್ಯಕ್ತಿ ಇದೇ ಮುಂಚೆ ಫಸ್ಟಿಗೆ ಹೇಳಿದಂಥ ಒಂದು ಕಮೆಂಟನ್ನು ಕೂಡ ಇದೇ ವ್ಯಕ್ತಿ ಮುಂಚೆನೂ ಕೂಡ ಹಾಕಿದ್ರು. ಇನ್ನೊಂದು ಕಮೆಂಟ್ ಇದೆ, ಜಾಸ್ತಿ ಮಾತಾಡಬೇಡಿ, ಏನು ಇನ್ನೂ ಜಾಸ್ತಿ ಮಾತಾಡಬೇಡಿ, ಇನ್ನೂ ತಲೆನೋವು ಬರುತ್ತೆ, ಮಾರ್ನಿಂಗ್ ಟೀ ಕುಡಿಬೇಡಿ, ಕಾಫಿ ಕುಡೀರಿ, ಸರಿ ಹೋಗುತ್ತೆ, ಬೇಜಾರಾಗಬೇಡಿ ಹೇಳಿದಕ್ಕೆ ಅಂತ ಹಾಕಿದ್ದಾರೆ. ಖಂಡಿತ ಬೇಜಾರಾಗೋದಿಲ್ಲ. ಮಾತಾಡ್ತಿದ್ರೆ ವ್ಲಾಗ್ ಇನ್ನೆಲ್ಲ ಆಗುತ್ತೆ ಸರ್. ವ್ಲಾಗ್ ಮಾತಾಡಿದ್ರೇ ನಿಮ್ಗೆ ಅರ್ಥ ಆಗುತ್ತೆ. ಅದು ವ್ಲಾಗ್ ಬರೀ ಆ್ಯಕ್ಷನ್ ಮಾಡಿದ್ರೆ ಅರ್ಥ ಆಗುತ್ತೆ ಅನ್ನೋ ಥರ ಇದ್ರೆ ಎಲ್ಲರೂ ಆ್ಯಕ್ಷನ್ನೇ ಮಾಡ್ತಾ ಇದ್ರು ಅಲ್ವಾ? ಬೇರೆ ವ್ಲಾಗ್ಸ್ ಎಲ್ಲ ನೀವು ನೋಡಿರ್ತೀರ ಖಂಡಿತ, ನೋಡದೇ ಏನಿಲ್ಲ. ಅವರು ಕೂಡ ಏನು ಬರೀ ಸೌಂಡ್ ಲೆಸ್ ಆಗಿ ಯಾರು ಕೂಡ ಮಾಡೋದಿಲ್ಲ ಅನ್ಕೊಂತೀನಿ. ಎಲ್ಲರೂ ಮಾತಾಡೋದು ನಾನು ಮಾತಾಡೋದಕ್ಕಿಂತಾನೂ ಸ್ಪೀಡಾಗಿ ಮಾತಾಡಿರ್ತಾರೆ ಆಯಿತಾ. ಮಾತಲ್ಲೇ ಇರುತ್ತೆ ವ್ಲಾಗ್ ಅಂತ ಕೂಡ. ಬೇರೆ ವ್ಲಾಗ್ಸ್ನ ನೋಡ್ತಿರ್ತೀನಲ್ವ, ಮಾತಿನಲ್ಲೇ ಇರುತ್ತೆ. ಅರ್ಧ 0.75% ಮಾತಿದ್ರೆ ಇನ್ನು 0.25% ಅವರು ಏನು ಕೆಲಸ ಮಾಡ್ತಿರ್ತಾರೆ ಅದನ್ನು ತೋರಿಸ್ತಾರೆ. ಇಲ್ಲ ಯಾವುದೋ ಒಂದು ಕೆಲಸ ಮುಖನೇ ತೋರಿಸ್ಕೊಂಡು ಎಷ್ಟೊಂದು ಜನ ಹಿಂಗೆ ಮುಖ ತೋರಿಸ್ಕೊಂತಾನೆ ಒಂದು ವ್ಲಾಗ್ ಫುಲ್ ಮಾಡಿರ್ತಾರೆ, ಮುಖ ತೋರಿಸ್ಕೊಂಡು ವಾಯ್ಸ್ ಓವರ್ ಕೊಡ್ತಾ ಇರ್ತಾರೆ. ಬಟ್ ನಾನಂತೂ ಹಂಗೆ ಮಾಡಲ್ಲ. ಪ್ರತಿಯೊಂದನ್ನು ನಾನು ಏನು ಅಡುಗೆ ಮಾಡ್ತೀನೋ, ಏನು ರೆಸಿಪಿ ಮಾಡ್ತೀನೋ, ದಿನ ಒಂದೊಂದು ಥರದ್ದು ನನ್ನ ಮನೇಲಿ ಏನು ತಿಂಡಿ ಮಾಡ್ತೀನೋ, ಏನು ತಿಂತೀನೋ ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡಿರ್ತೀನಿ. ಬಟ್ ಅದರಲ್ಲಿ ಒಂದು ಒಳ್ಳೇದು ಕೆಟ್ಟದು ನನ್ನ ಅನುಭವಕ್ಕೆ ಬಂದಿರೋ ಅಂಥದ್ದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ಗೊತ್ತಿಲ್ಲ ನಿಮಗೆ ನಾನು ಹೇಳೋದು ಅನುಭವಕ್ಕಿಂತ ಹೆಚ್ಚಿನ ಅನುಭವ ನಿಮ್ಗಿರ್ಬೋದು ಅಥವಾ ಇಲ್ದೇನೂ ಇರ್ಬೋದು. ಅದು ಇಲ್ದಿರೋರಿಗೆ ಅದು ಟಚ್ ಆಗಲಿ ಅನ್ನೋ ಒಂದು ಭಾವನೆ, ಇದ್ದಿರೋರು ನಮಗೂ ಇದಕ್ಕೂ ಗೊತ್ತು, ನೀನೇನು ಹೇಳೋದು ಇದಕ್ಕಿಂತನೂ ನಾವು ಚೆನ್ನಾಗಿ ಗೊತ್ತಿದೆ ನಮಗೆ ಅನ್ನೋಂಥವ್ರು ಕೂಡ ನೋಡಿ ಅನ್ಕೋತಾರೆ ಅಷ್ಟೇ ಫ್ರೆಂಡ್ಸ್. ನಾನು ನನ್ನ ಅನುಭವನ ಶೇರ್ ಮಾಡ್ಕೊತೀನಿ. ನಾನೇನು ತುಂಬ ಅತಿಯಾದ ಬುದ್ಧಿವಂತೆ ಅಥವಾ ಅತಿಯಾಗಿ ನನಗೆಲ್ಲ ಗೊತ್ತು ಅಂತ ಏನಿಲ್ಲ. ನಾನು ಪಟ್ಟಿರೋ ಈ ಒಂದು ನನ್ನ ಒಂದು ಲೈಫಿನ ಒಂದು ಸರ್ವಿಸಲ್ಲಿ ನಾನು ಎಷ್ಟು ಕಷ್ಟ ಸುಖಗಳ ಏರುಪೇರುಗಳು, ಅಂದರೆ ಕಷ್ಟ ಸುಖ ಅಂತಂದರೆ ಅಡುಗೆ ಮನೆಯಲ್ಲಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಪರ್ಸನಲ್ ವಿಷಯನ ನಾನು ಇಲ್ಲಿಗೆ ಖಂಡಿತ ನಾನು ತರಬೇಕು ಅನ್ನೋ ಒಂದು ಉದ್ದೇಶ ನನಗಿಲ್ಲ. ಗಂಡನ ವಿಷಯ ಸುಮಾರು ಜನ ಕೇಳಿದ್ರು, ನಿನಗೆ ಗಂಡ ಇದ್ದಾರಾ, ಹಾಗೆ ಹೀಗೆ, ಅವರೆಲ್ಲಿ ಇವರೆಲ್ಲಿ, ಆಮೇಲೆ ಒಂದು ಸ್ವಲ್ಪ ಅದೆಲ್ಲದಕ್ಕೂ ನಾನು ತಲೆ ಕೆಡ್ಸ್ಕೊಂಡಿಲ್ಲ. ಅವ್ರು ಬಂದು ಸ್ಕ್ರ್ಯಾಚ್ ಗೀಚ್ ಅಂತೆಲ್ಲ ಮಾಡಿದಾಗ, ನನ್ನ ಗಾಡಿ ಸ್ಕ್ರ್ಯಾಚ್ ಎಲ್ಲ ಮಾಡಿದಾಗ ಅದಕ್ಕೆ ನನಗೆ ಹರ್ಟಾಗಿ ಆ ಒಂದು ಕ್ವಶನ್ ಕೇಳಿದ್ರಲ್ಲ, ನಿಮ್ಮ ಯಜಮಾನ್ರಲ್ಲಿ, ನಿಮ್ಮ ಗಂಡ ಎಲ್ಲಿ, ಹಂಗೆ ಅದಕ್ಕೆಲ್ಲದಕ್ಕೂ ಉತ್ತರ ನಮ್ಮನೇಲಿ ಆ ಒಂದು ವ್ಯಕ್ತಿ ಇಲ್ದಿರೋದಕ್ಕೆ ಸುಮಾರು ಜನಕ್ಕೆ ಆ ಡೌಟ್ ಬಂದಿರುತ್ತೆ. ಆ ಒಂದು ಕ್ವಶನ್ಗೆ, ಆ ಒಂದು ಡೌಟ್ಗೆ ಆ ಉತ್ತರನೂ ಆ ಒಂದು ವ್ಲಾಗು ಕೂಡ ಉತ್ತರ ಆಗುತ್ತೆ ಅಂತ ತಿಳ್ಕೊಂಡು ಕೂಡ ನನ್ನ ಮನಸ್ಸಲ್ಲಿರೋಂಥ ನೋವನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಂಥದ್ದು ಅಷ್ಟೇ. ನಾನು ಪದೇ ಪದೇ ಆ ವಿಷಯ ಆ ಮನುಷ್ಯನು ನಾನು ನೆನ್ಸ್ಕೋಬೇಕು ಅಂತಾನು ನನಗೇನಿಲ್ಲ. ಕೇಳಿದ್ದಕ್ಕೆ ಅದು ಒಂದು ಉತ್ತರ ಆಗಿ ಸಿಗುತ್ತೆ. ಇನ್ನೊಂದು ನನ್ನ ಮನಸ್ಸಲ್ಲಿ ತುಂಬ, ನನ್ನ ಮನಸ್ಸಿಗೆ ತುಂಬ ಹರ್ಟ್ ಆಯಿತು, ತುಂಬ ನೋವಾಯಿತು ಅಂತ ನಾನು ಬ್ಲಾಗ್ ಮಾಡಾಕಿದ್ದು ಅಷ್ಟೇ. ಅದು ನಾನು ನೆನೆಸ್ಕೊಳ್ಳೋಂಥದ್ದು ನನಗೆ ಇಷ್ಟ ಇಲ್ಲ. ಬಟ್ ಅದು ಆ ಮನುಷ್ಯ ತಿರ್ಗಾ ಪದೇ ಪದೇ ಕಿರಿಕ್ ಮಾಡಿದ್ರೆ ಖಂಡಿತ ನಾನು ಆ ವ್ಲಾಗಲ್ಲಿ ಖಂಡಿತ ಹಾಕಿ ಹಾಕ್ತೀನಿ. ಏನಕ್ಕೆ ಅಂತಂದರೆ ನಮ್ಮ ನೆಮ್ಮದಿಗಿರಕ್ಕೆ ಬಿಡ್ತಾ ಇಲ್ಲ. ನಾವು ನೆಮ್ಮದಿಗಿರ ನಮ್ಮಿಂದ ಆ ಮನುಷ್ಯಂಗೆ ಅಷ್ಟೊಂದು ನೆಮ್ಮದಿ ಹಿತ ಅನಿಸಿದ್ರೆ, ಈಗ ನಮ್ಮಿಂದ ನೆಮ್ಮದಿ ಇದೆ ಅಂತ ಅನಿಸಿದ್ರೆ, ನಮ್ಮಿಂದ ಅವ್ರಿಗೆ ಉಪಯೋಗ ಅಂತ ಅನಿಸಿದ್ರೆ, ನಾವು ಬೇಕು ಅಂತ ಅನಿಸಿದ್ರೆ ಇನ್ನೊಂದು ಮದುವೆ ಅಂತ ಇನ್ನೊಂದು ಹೆಣ್ಣು ಅಂತ ಅವ್ರ ಲೈಫಲ್ಲಿ ಬರ್ತಾ ಇರಲಿಲ್ಲ. ಬಂದ ಮೇಲೆ ನಾವೇನಕ್ಕೆ ಬೇಕೋ ನಮಗಂತೂ ಅರ್ಥ ಆಗ್ತಿಲ್ಲ.
ಇಷ್ಟು ದಿನ ಬಿಟ್ಟಿದ್ದಾದ್ರೂ ಏನಕ್ಕೆ, ಇವಾಗ ಯಾವ್ದು ಏನಕ್ಕೆ ಬೇಕು, ಅದು ನಾಲ್ಕು ಜನ ತಲುಪ್ಲಿ, ಆ ಮುಖಾಂತರನಾದ್ರೂ ನಾಚಿಕೆ ಆಗಲಿ ಅನ್ನೋ ಒಂದು ಇನ್ನೊಂದು ಉದ್ದೇಶ ಅಷ್ಟೇ. ಆ ಒಂದು ಇಂಟೆನ್ಷನಿಂದ ಪ್ರತಿಯೊಂದಕ್ಕೂ ಕೂಡ ಕಾರಣ ಉತ್ತರ ಎಲ್ಲ ಅದರಲ್ಲೇ ಅಡಗಿದೆ. ಹಂಗಾಗಿ ನಾನು ತಿರ್ಗಾ ಕಿರಿಕಾಯ್ತು ಅಂತ ಖಂಡಿತ ನಾನು ಶೇರ್ ಮಾಡ್ಕೊತೀನಿ. ಬಟ್ ಆದರೆ ಕ್ವಶನ್ ಕೇಳಿರೋರಿಗೆ ಆನ್ಸರು ಕೂಡ ಸಿಕ್ಕಿದೆ ಅಂತ ಅನ್ಕೊತೀನಿ. ಗಂಡ ಅನ್ನೋ ಒಂದು ವ್ಯಕ್ತಿ ಬಗ್ಗೆ ಕೇಳಿದ್ದಕ್ಕೆ ಅದಕ್ಕೋಸ್ಕರ ಮಾಡಿದಂಥದ್ದು ಅದು ವಿಷಯ. ಹಾಗೆ ಇಷ್ಟೊಂದು ಒಂದು ಕಮೆಂಟ್ಸಿಗೆ ನಾನು ಉತ್ತರ ಕೊಡಬೇಕಾಗಿತ್ತು ಫ್ರೆಂಡ್ಸ್, ಕೊಟ್ಟಿದ್ದೀನಿ. ಎಲ್ಲಕ್ಕೂ ಕೊಡಬೇಕು ಅಂತ ಯಾಕೋ ಅನ್ನಿಸ್ತು, ಕೊಟ್ಟೆ ಅಷ್ಟೇನೆ ಉತ್ತರ. ನಾನು ಊರಿಗೆ ಸುಮಾರು ಮೈಸೂರಿಗೆ ಹೋದ್ವಿ ಅಂತಂದ್ರೆ ಸುಮಾರು ಒಂದು ವಾರ 15 ದಿನ ಅಲ್ಲಿದ್ದು ರೆಸ್ಟ್ ತಗೋಬೇಕಾಗಿರುತ್ತೆ. ಬಟ್ ಆದರೆ ಏನಂದರೆ ಶನಿವಾರ ಹೋಗಿ ಸೋಮವಾರ ಬರೋದು ಅಂತಂದರೆ ಅಷ್ಟು ಸುಲಭವಾದ ಮಾತಲ್ಲ ಅದು. ಇಲ್ಲಿಂದ ನಾವು ಅಲ್ಲಿಗೆ ಹೋಗಿ ಬರೋವಂಥದ್ದು ಜರ್ನಿನೇ ಆಗೋಗಿರುತ್ತೆ. ಹಂಗಾಗ್ಬಿಟ್ಟು ತುಂಬ ಆಯಾಸ, ಟಯರ್ಡ್ ಅನಿಸ್ತು ನನಗೆ. ಈ ವಿಡಿಯೋ ಹೇಗೆ ಅನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟಲ್ಲಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಕೇಳಿದಂಥ ಕ್ವಶನ್ಗಳಿಗೆ ಆನ್ಸರ್ ಕೊಟ್ಟಿದ್ದೀನಿ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ friends. Okay, take care, bye, love you all.